ತ್ಯಾಗ ಮಾಡಿ ಕಲ್ಯಾಣ ಕಡೆ ಹೊರಟಿದ್ದ. ಹೋಗ್ಬೇಕಾದ್ರೆ ದಾರಿ ಒಳಗೆ ಮುಂದೆ ಮುಂದೆ ಮಹಾದೇವ್ ಮಹಾರಾಜ್ ಹೊಂಟಿದ್ನಂತ, ಹಿಂದಿಂದ ರಾಣಿ ಹೊಂಟಿದ್ಲು. ಹೋಗ್ಬೇಕಾದ್ರೆ ಅಷ್ಟು ದೂರ ಹೊಂಟಿದ್ರಲ್ಲ, ಅಲ್ಲಿ ಹೋಗ್ಬೇಕಾದ್ರೆ ಒಂದು ಬಂಗಾರ ಚೂರು ಬಿದ್ದಿತ್ತವ. ಬಂಗಾರದ ಚೂರು, ಇಷ್ಟೊಂದು ಬಂಗಾರದ ಗಟ್ಟಿ ಬಿದ್ದಿತ್ತು. ಅವ ಏನು ಮಾಡ್ದ, ಬೇಡ, ಅಕಸ್ಮಾತ್ ನನ್ನ ಕಲ್ಯಾಣಕ್ಕೆ ಹೊಂಟೀವಿ, ನನ್ನ ಹೆಂಡತಿ ಯಾಕಂದ್ರೆ ಭೋಗದ ಸಾಮ್ರಾಜ್ಯವನ್ನು ಬಿಟ್ಟು ಹೊಂಟಾಳ, ಏನಾದರೂ ಹೆಚ್ಚು ಕಡಿಮೆ ಈ ಬಂಗಾರ ನೋಡಿ ಮತ್ತೆ ಹೊಳ್ಳಿ ಆ ಕಡೆ ಕಲ್ಯಾಣ ಗಿಣಕ್ಕೆ ಮತ್ತೆ ಹೋಗೋದು ಬಿಟ್ಟು ಮತ್ತೆ ಹೊಳ್ಳಿ ಹೋಗಿದ್ದಾಳ ಅಂತ ತಿಳ್ಕೊಂಡು ಏನು ಮಾಡಿದ, ಹೆಬ್ಬಟ್ಟಿನಿಂದ ಮುಚ್ಚಿದಂತ ಮಣ್ಣಾಕಿ, ತನ್ನ ಕಾಲಿನ ಹೆಬ್ಬಟ್ಟಿನಿಂದ ಮಣ್ಣಿಗೆ ಮುಚ್ಚಿದ. ಹಿಂದೆ ಬರಕತ್ತಿದ್ಲಲ್ಲ ಮಹಾದೇವಿ, ಆ ಕೇಳಿದ್ಲಂತ, ಏನೋ ಮುಚ್ಚಿದ್ರಲ್ಲ ಕಾಲ. ಏ ಏನಿಲ್ಲ ಬಿಡು, ಅದೇನಲ್ಲ, ಏನಿಲ್ಲ, ಅದು ಏನೋ ಮುಚ್ಚಿದಂಗೆ ಆತಲ್ಲ, ಏನರ ಹೇಳ್ರಿ ಅಂತ ತಿಳ್ಕೊಂಡಂದಾಗ, ಏ ಏನಿಲ್ಲ ಬಿಡು, ಅದನ್ನೇನು ತೊಗೊಂಡು ಓಂ ಬಾ ಸುಮ್ಮನೆ ಅಂತ. ಇಲ್ಲ ಏನೋ ಮುಚ್ಚಿದ್ರಲ್ಲ ಹೇಳ್ರಲ್ಲ, ಹಂಗೆ ಯಾಕೆ ಮಾಡ್ತೀರಿ? ಇಲ್ಲ, ಬಂಗಾರದೊಂದು ಇದು ಬಿದ್ದಿತ್ತು, ಅದಕ್ಕೆ ಆ ಬಂಗಾರವನ್ನು ನೋಡಿದ ಬಳಿಕ ನಿನ್ನ ಮನಸ್ಸು ಎಲ್ಲಿ ಚಂಚಲಾಗತ್ತನ ಅಂತ ತಿಳ್ಕೊಂಡಂದೆ. ಆ ಆ ಬಂಗಾರವನ್ನು ನೋಡಿದ ಬಳಿಕ ನಿನ್ನ ಮನಸ್ಸು ಎಲ್ಲಿ ಚಂಚಲಾಗಿ ಮತ್ತೆ ಆ ಕಡೆ ಎಲ್ಲಿ ಮಹಾರಾಜನ ಮಹಾರಾಣಿಯಾಗಿ ಆ ಕಡೆ ಹೋಗ್ಬೇಕಂತ ತಿಳ್ಕೊಂಡು ನಿನಗೆ ಆಸೆ ಹುಟ್ಟುತ್ತದಂತ ತಿಳ್ಕೊಂಡು ಕಾಲಿನಿಂದ ಮಣ್ಣು ಮುಚ್ಚಿದ್ಯಾ ಅಂತ ತಿಳ್ಕೊಂಡು ಬಳಿಕ ಆ ಹೆಣ್ಮಗಳು ಎಂಥ ಚಲೋ ಮಾತು ಹೇಳುತ್ತಾಳೆ. ನಾವಾದ್ರೆ ನೀವಾದ್ರೆ ಜಗ್ ಗುದ್ದಾಡಿ ನಾವು, ಹೌದಲ್ರಿ? ಜಗ್ ಗುದ್ದಾಡ್ತೈತೆ ಮಂದಿ, ನಾ ಇಷ್ಟೆಲ್ಲ ಪ್ಲಾಟ್ ಮಾಡ್ತೀನಿ, ಮಗ್ಗಿ ಸುಲ್ತೀನಿ, ಇಷ್ಟೆಲ್ಲ ಆಕೈತಿ, ನನ್ನ ಹಣೆ ಬರ್ದು ಕೊಳ್ಳಾಗ ಕರೆ ಮಣಿ ಬಿಟ್ರೆ ಬಿಳೆ ಮಣಿ ಕಂಡೇ ಇಲ್ಲ ಅಂತತಿಲ್ಲ. ಹಾಂ, ಜೀವ ಒಂದೈತಿಲ್ಲ. ಎಷ್ಟೋ ಮಂದಿ ಗುದ್ದಾಡ್ರಿ ಇಲ್ಲ, ಈಗ ಈಗ ಗುದ್ದಾಡ್ತೈತಿ, ಜಗಳ ಹಚ್ಚಕತ್ತೈತಪ್ಪ ಹಜ್ಜಿದು. ಮನೆ ನನ್ನ ಇಟ್ಟು ಬೈತಿರ್ತಾರಾಗ, ಇಂಥ ಸಿರಿ ತಂಬ ಅಂಥ ಸಿರಿ ತಂಬ ಅಂತ ಇದು ಒಂದು ಜಾತ್ರೆ ಬಂತು ತೊಗೊಂಬಂದು, ಹಾಂ ಇದು ಒಂದು ಒಳ್ಳೇದು ಬಂದೈತೆ ಅಂತ ತಿಳ್ಕೊಂಡು ಹದಿನೈದು ನೂರು ರೂಪಾಯಿ ಸೀರೆ ತಂದ್ರೆ ನೋಡು, ಎಂಟುನೂರು ರೂಪಾಯಿ ಸೀರೆ ತಂದಾರ ನೋಡಿ, ಎರಡು ಸಾವಿರ ರೂಪಾಯಿ ಸೀರೆ ತಂದಾರ ಅಂತ ಅವು ಮಗ್ಳು ಮನೆಯವ್ರು ತಂದು ತೋರಿಸ್ತಾರ ನಿಮ್ಮ ಮಗ್ಳು ಮನೆಯವ್ರು ತೋರಿಸಿದ ಬಳಿಕ ಮತ್ತು ಅವು ಏನು ಮಾಡೋದು? ಹಾಂ ಯಪ್ಪ ಆದ್ರಾಗಲ್ಲಕ್ಕ ನೀ ಸಮಾಧಾನ ಇರ್ಬೇಕು ಮನೆ, ಜಗಳ ಆಡ್ಬೇಡ, ತೊಗೊಂಡು ಬಾ ಮೊದಲಂತ ನಾವು. ಹಾಂ ಅದಕ್ಕೆ ಸಮಾಧಾನ ಇರಂಗಿಲ್ಲ. ಮತ್ತು ಬಂಗಾರ ಹಾಕ್ಕೊಳ್ಬೇಕಾದ್ರೆ ಅಷ್ಟೇ ಸಮಾಧಾನ ಇರ್ತೈತೆ ಅಂದ್ರೆ ಇಷ್ಟೆಲ್ಲ ದುಡಿದ್ವಿ ಎಲ್ಲ ಆಯ್ತು, ಬಂಗಾರದ ಮೇಲೆ ಆಸೆ ಎಷ್ಟು ಬಡ್ಕೊಂಡು ಸಾಯ್ತಿರ್ತೈತೆ, ಬಂಗಾರ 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 ಅಂತ ತಿಳ್ಕೊಂಡು ಅಂತಾರೆ. ಯವ ಯಾರು ಕೂಡ ಬಂಗಾರವನ್ನು ಕೊಳ್ಳಾಗ ಹಾಕ್ಕೊಂಡು ಹೋದ ಬಳಿಕ ನೆನಪಿರಲಿ, ಯಾರು ಬಂಗಾರ ತೊಗೊಂಡು ಹೋಗ್ಯಾರ ಅಂದ್ರೆ ನೀವು ಹಾಂ ಯಾರ್ಯಾರು ತೊಗೊಂಡು ಹೋಗಿಲ್ಲ, ಎಲ್ಲರೂ ಇಲ್ಲೇ ಬಿಟ್ಟು ಹೋಗ್ಯಾರ. ಆದ್ರೂ ನಿಮಗೆ ಗೊತ್ತೈತೆ ಎಲ್ಲರೂ ಇಲ್ಲೇ ಬಿಟ್ಟು ಹೋಗ್ಯಾರ್ರಿ ಅಜರ ಅಂತ ತಿಳ್ಕೊಂಡು ಅಂತೀವಿ. ಆದರೂ ಕೂಡ ಏನು ಮಾಡ್ತೀರಿ, ಮತ್ತೆ ಬಂಗಾರ ಮೇಲೆ ಭಾಳ ಆಸೆ ಪಡ್ತೀವಿ. ಹಾಂ ಈಗ ಇನ್ಫೋಸಿಸ್ ಅಂತ ತಿಳ್ಕೊಂಡು ದೊಡ್ಡ ಕಂಪ್ನಿ ರೀ ಬೆಂಗಳೂರೊಳಗೆ, ದೊಡ್ಡ ಕಂಪ್ನಿ. ಆ ಇನ್ಫೋಸಿಸ್ ಕಂಪ್ನಿ ಒಳಗೆ ಸುಧಾಮೂರ್ತಿ ಅಂತ ತಿಳ್ಕೊಂಡು ನೀವೆಲ್ಲ ಹೆಸರು ಕೇಳಿರ್ಬೋದು. ಸುಧಾಮೂರ್ತಿ ಅಂತ ತಿಳ್ಕೊಂಡು ಓನರ್ ಆಕಿ, ದೊಡ್ಡ ಮಾಲೀಕ. ಆಕಿ ಕೊರಳಾಗ ಏನಂತ ತಿಳ್ಕೊಂಡು ಅಂದ್ರೆ ಕರೆಮಣಿ ಬಿಟ್ರೆ, ಎರಡು ಬಂಗಾರ ತಾಳಿ ಬಿಟ್ರೆ, ಕರೆಮಣಿ ಬಿಟ್ರೆ ಕೊಳ್ಳಾಗ ಮತ್ತೆ ಏನು ಹಾಕ್ಕೊಂಡಿಲ್ರಿ ಆಕಿ. ಯವ್ವ ನಮ್ಮಂಥ ಸಾವಿರ ಸಾವಿರ ಮಂದಿಯನ್ನು ಏನಂತ ತಿಳ್ಕೊಂಡಂದ್ರೆ ಆಕೆ ಸಾವಿರ ಸಾವಿರ ಮಂದಿ ಎರಡೆರಡು ಲಕ್ಷ ರೂಪಾಯಿ ಪಗಾರವನ್ನು ಕೊಟ್ಟು ಒಬ್ಬೊಬ್ಬರಿಗೆ ಇಂಜಿನಿಯರ್ಗಳಿಗೆ ಕೊಟ್ಟು ಸಾವಿರ ಸಾವಿರ ಮಂದಿಗಳನ್ನು ಇಟ್ಟುಕೊಂಡ ದೊಡ್ಡ ಕಂಪ್ನಿ ಕಟ್ಟ್ಯಾಳ. ಇನ್ಫೋಸಿಸ್ ಕಂಪ್ನಿ ಅಂತ ತಿಳ್ಕೊಂಡಂದ್ರೆ ಇಡೀ ದೇಶದೊಳಗೆ ನಂಬರ್ ಒನ್ ಕಂಪ್ನಿ ಇದ್ದರೂ ಕೂಡ ಆ ಸುಧಾಮೂರ್ತಿ ಸಂಸ್ಥಾಪಕಿ ಆಗಿರ್ತಕ್ಕಂಥ ಕೊರಳಾಗ ಏನದ ಅಂತ ತಿಳ್ಕೊಂಡಂದ್ರೆ ಎರಡು ಕರಮಣಿ ಎರಡು ತಾಳಿ ಬಿಟ್ರೆ ಮತ್ತೇನೇನೇ ಇಲ್ಲ ಇವತ್ತಿನವರೆಗೂ ಕೂಡ. ಯಾವ ನಮ್ಮ ಮನ್ಯಾಗ ನಿಮ್ಮ ಮನ್ಯಾಗ ನೀವು ಸುಮ್ಮನೆ ಇದ್ದೀರ, ಹ್ಞೂ ಹಿಂದೆ ತೊಗೊಂಬಂದು ಹೇಳಕತ್ತೀನಿ ನೀನು. ಆಕೆಗೆ ಆಸೆ ಇಲ್ಲ ಹಾಕ್ಕೊಳ್ಬೇಕಂತೇಳಿ, ನಮಗೆ ಆಸೆ ಐತೆ ನೋಡಿ ಹಾಕ್ಕೋಬೇಕು ನಾನು, ತರ್ತಿ ಇಲ್ಲಿ. ಹಿಂಗೆ ಇರ್ತೈತಿ ಯವ್ವ, ಎಷ್ಟು ಇರ್ತೈತೆ ಅಂತ ತಿಳ್ಕೊಂಡು ಬಂಗಾರದ ಅಂತ ತಿಳ್ಕೊಂಡು ಹೇಳ್ತೀನಿ. ಹತ್ತಿಗೆ ಗಂಡ ತೀರ್ಕೊಂಬಿಟ್ಟ, ಹತ್ತಿ ಒಬ್ಬಾಕಿ ಆದ್ಲಂತ. ಆದ ಬಳಿಕ ಮನ್ಯಾಗ ಇಬ್ಬರು ಸ್ವಸ್ಥರಿದ್ದರು. ಅವ್ರು ಏನು ಮಾಡಿದರು ಅಂತ ತಿಳ್ಕೊಂಡಂದ್ರೆ ಅತ್ತಿಯನ್ನು ಒಂದಿಷ್ಟು ಕಾಳಜಿ ನೋಡಲಿಲ್ಲ, ಕಾಳಜಿಯಿಂದ ನೋಡಲಿಲ್ಲ ಅಂತ. ಕಾಳಜಿಯಿಂದ ನೋಡ್ಲಾರ್ದಾಗ ಏನು ಮಾಡಿದ್ಲು ಆ ಅತ್ತಿ ಏನು ಮಾಡಿದ್ಲು, ಒಬ್ಬ ಸ್ವಾಮಿಗಳ ಹತ್ರ ಹೋದ್ಲಂತ. ಯಪ್ಪ ನನಗೆ ಮೊದಲು ಭಾಳ ಜೀವ ಮಾಡ್ತಿದ್ರು ಅತ್ತೆ ನಮ್ಮ ಸ್ವಸ್ಥರು, ಯಾಕೋ ಏನೋ ಗೊತ್ತಿಲ್ಲ, ಯಾಕೋ ಏನೋ ಗೊತ್ತಿಲ್ಲ, ಸ್ವಲ್ಪ ಯಾಕೋ ನನಗೆ ಕಾಳಜಿ ಮಾಡ್ತಾ ಇಲ್ಲ, ಏನು ಮಾಡ್ಬೇಕಪ್ಪ? ಅವ್ರಂದರು, ಗುರುಗಳು ಹೇಳಿದರು, ಏನು ಬ್ಯಾಡವ, ನೀ ಎಲ್ಲಿ ಮಲ್ಕೊಂತೀಯಪ್ಪ? ನಾ ಎಲ್ಲಿ ಮಲ್ಕೊಳಂಗಿಲ್ಲ, ನಾ ಜಗಲಿ ಮನ್ಯಾಗ ಮಲ್ಕೊತೀನಿ. ಹೌದೇನು, ನೀ ಜಗಲಿ ಮನ್ಯಾಗ ಮಲ್ಕೊಂತೀಯಲ್ಲ, ಆ ಮಲ್ಕೊಂಡಾಗ ನಾ ಎರಡು ಮಾತುಗಳು ಹೇಳ್ತೀನಿ, ಅಷ್ಟು ಮಾಡಿ ನೀನು ಸಾಯತನ, ನೀನು ಭಾಳ ಜೋಪಾನ ಮಾಡ್ತಾರ ಅಂತಂದು ಗುರುಗಳು ಎರಡು ಮಾತುಗಳು ಹೇಳಿದರು. ಹೋದ ಬಳಿಕ ಹೆಣ್ಮಗಳು ಏನು ಮಾಡಿದ್ಲು, ಮನ್ಯಾಗ ಜಗಲಿ ಮನ್ಯಾಗ ಹೋಗಿ ಒಂದು ತೆಗ್ಗು ತೆಗೆದು ಎರಡು ವಸ್ತುಗಳು ಹೇಳಿದ್ರು, ಅದನ್ನ ವಸ್ತುಗಳನ್ನು ಹಾಕಿ ಅದ್ರ ಮೇಲೆ ಇಟ್ಟು ದಿನ ಪೂಜೆ ಮಾಡೋಕೆ ಹಾಕಿ ಹತ್ತಿ ಅಲ್ಲೇ ಮಲ್ಕೊಳಕ್ಕಿ, ಅಲ್ಲೇ ಪೂಜೆ ಮಾಡ್ಕೊಂತ ಅಲ್ಲೇ ಇರೋಕ್ಕಿ. ಇವ್ರಿಗೆ ಅನುಮಾನ ಬಂತು, ಯಾರಿಗೆ? ಸ್ವಸ್ಥರಿಗೆ. ನಮ್ಮ ಅತ್ತಿ ನಮಗೆ ಗೊತ್ತಿಲ್ದಂಗೆ ಏನೋ ಬಂಗಾರ ಇಟ್ಟಾಳ, ನಮ್ಮ ಅತ್ತಿ ನಮಗೆ ಗೊತ್ತಿಲ್ದಂಗೆ ಏನೋ ಬಂಗಾರ ಇಟ್ಟಾಳ ಅಂತ ತಿಳ್ಕೊಂಡು ಇವ್ರು ಏನು ಮಾಡಕತ್ತಿದ್ರು, ಅತ್ತಿ ಜೋಪಾನ ಮಾಡಕತ್ತಿದ್ರು. ಮತ್ತೆ ಅತ್ತಿ ಜೋಪಾನ ಮಾಡಕತ್ತಿದ್ರು, ಜೋಪಾನ ಮಾಡಿದ್ರು ಮಾಡಿದ್ರು ಮಾಡಕತ್ತಿದ್ರು, ಭಾಳ ಚೆನ್ನಾಗಿ ನೋಡ್ಕೊಳಕತ್ತಿದ್ರು. ಮತ್ತೆ ಒಂದಿನ ಸಾವಂತೂ ಬರೋದಲ್ಲ, ಅವ್ರು ಸಾವು ಬರ್ತೈತೆ ಅಂತ ತಿಳ್ಕೊಂಡು ಅತ್ತಿ ಇಬ್ಬರು ಅಕ್ಕ ತಂಗಿ ಏನು ಮಾಡಕತ್ತಿದ್ರು, ಎಂದು ಸಾಯ್ತೈತಿ ನಮ್ಮ ಅತ್ತಿ, ಹಾಂ ಎಂದು ಸಾಯ್ತೈತೆ ನಮ್ಮ ಅತ್ತಿ, ಯಾವಾಗ ನಾವು ಬಂಗಾರ ತಗೊಂಡು, ಏನು ಸಾಯ್ತೈತೆ ನಮ್ಮ ಅತ್ತಿ, ನಾವು ಯಾವಾಗ ಬಂಗಾರ ತಗೊಂಡು, ಹಿಂಗೆ ಕಾಯ ಕಾಯಕತ್ತಿದ್ರು ಅವರು. ಅದು ಏನೋ ಏನೋ ಗೊತ್ತಿಲ್ಲ, ಅದು ಆಗೋವಾಗ ಟೈಮಿಗೆ ಅದು ಸತ್ರಿ. ಅದು ಸತ್ತಿ ಸತ್ತು ಬಳಿಕ ಇವರಿಬ್ಬರು ಅನ್ನಕತ್ತಿದ್ರು, ಯಾವಾಗ ಹೋಯ್ತಾರ ನಾ ಯಾವಾಗ ಹೋಯ್ತಾರ, ಯಾವಾಗ ಹೋಯ್ತಾರನ ಯಾವಾಗ ಹೋಯ್ತಾರ, ಯವ್ವ ಯಾವಾಗ ಹೋಯ್ತಾರ ಯಾವಾಗ ಹೋಯ್ತಾರ ಅಂತ ತಿಳ್ಕೊಂಡು ಮತ್ತೆ ಹೋಗೋದ ಟೈಮ್ ಎಲ್ಲರೂ ಬೀಗರು ಬೀಜರು ಎಲ್ಲರೂ ಬಂದರು, ಅಡ್ಡ ಬೀಗರು ಎಲ್ಲರೂ ಊದ್ ಬೀಗರು ಎಲ್ಲರೂ ಬಂದರು. ಮತ್ತು ಹೆಣ ತೊಗೊಂಡು ಹೊಂಟ್ರು. ಹೋಗೋ ಮುಂದೆ ಆ ಹತ್ತಿ ಏನು ಬಳಸಿದ್ಲಲ್ರಿ ಕೌದಿ, ಹಾಂ ಹತ್ತಿ ಕೌದಿ ಏನಿದ್ರಲ್ಲ ಹತ್ತಿ ಕೌದಿ ಹೊರಗೆ ಹಾಕಿದ್ರು. ಹಾಂ ಹತ್ತಿ ತೆಲ್ದಿಮ್ ಸತ್ಯ ಮೊದಲು ಹೊರಗೆ ಹಾಕಿದ್ರು. ಹೊರಗೆ ಹಾಕಿದ ಬಳಿಕ ಹತ್ತಿ ಮೈಮ್ಯಾಗಳದ್ದು ಬಂಗಾರ ಹೊರಗೆ ಹಾಕ್ಬೇಕು. ಯವ್ವ ಹತ್ತಿ ಕೊಳ ಹಾಕಿದ್ರಲ್ಲ, ಬೋರ್ಮಳ ಸರ ಅವೆಲ್ಲ ಹಾಕಿದ್ರಲ್ಲ, ಒಗಿದ್ ಬಿಡ್ರಿ ಬೇಡ ಬೇಡ ಮತ್ತೆ ದೆವ್ವ ಆಗಿ ಬಂದಾಳ ಅಂತೇಳಿ. ಯಾರು ಹೋಗೋದು ಒಗಿದ್ರೇನು? ಯಾರು ಒಗ್ಯಂಗಿಲ್ಲ. ಹಂಗೆ ಎಲ್ಲ ಸಾಮಾನು ಹೊರಗೆ ಹೋಗಿದ್ರು. ಅವ್ರು ಹಿಂಗೆ ಹೆಣ ಎತ್ಕೊಂಡು ಹಿಂಗೆ ಹೋಗೋದ್ರಾಗ ಇವು ಅಡ್ಡಾಕತ್ತಿದ್ವು ರೀ. ಯಾರಾಗ? ಜಗಲಿ ಮನ್ಯಾಗ ಅಡ್ಡಾಕತ್ತಿದ್ವು. ಜಗಲಿ ಮ್ಯಾಗ ಅಡ್ಡಿದ್ವು ಅಡ್ಡಿದ್ವು ಎರಡು ಫೂಟ್ ತೆಗೆದ್ರು ಮೂರು ಫೂಟ್ ತೆಗೆದ್ರಾಗ ಬಂಗಾರ ಬರ್ಲಿಲ್ರಿ. ಮತ್ತೇನು ಬಂದಿತ್ತು? ಎರಡು ಕಾಲನು ಕಾಲ್ಮರಿ ಬಂದಿದ್ದು ಅವ್ರ, ಎರಡು ಚಪ್ಪಲಿ ಬಂದಿತ್ತು ಹೊರಾಗ. ಅವಾಗ ಅವು ಮಣ್ಣು ಕೊಟ್ಟು ಹಿಂಗೆ ಬಂದಿಂದ ಇವ್ರಿಬ್ರು ಎರಡು ಕುತ್ಕೊಂಡು ಅಳಾಕತ್ತಿದ್ದು, ಏ ನಿಮ್ಮ ಅವ್ವ ಹೆಂಗೆ ಮಾಡ್ಯಾಳ ಹಿಂಗೆ ಮಾಡ್ಯಾಳ, ಹಾಂ ನಾವು ಬಂಗಾರ ಐತೆ ಅಂತ ತಿಳ್ಕೊಂಡು ಜೋಪಾನ ಮಾಡಿದ್ವಿ, ಹಂಗೆ ಮಾಡಿದ್ವಿ ಹಿಂಗೆ ಮಾಡಿದ್ವಿ ಹಿಂಗೆ ಅದಾವ ಅಂತ ತಿಳ್ಕೊಂಡು ಹಿಂಗೆ ಅನ್ನೋದ್ರಾಗ ಅವು ಅಂದ್ರೆ ಅವರಿಬ್ಬರು ಅವರಿಬ್ಬರು ಹಣ ತಮ್ಮಂದು ಮತ್ತೆ ಏನು ಮಾಡೋದು, ಇವನು ತಗೊಂಡು ನಿಮ್ಮ ಅವ್ವ ಹಿಂಗೆ ಮಾಡ್ಯಾಳ ಅಂತ ತಿಳ್ಕೊಂಡು ಏನು ಮಾಡಕ್ಕೆ ತಲಗೊಂದು ಹಾಕ್ಕೊಂಡು ಹೋರಿ ನೀವು ಅಂದವ.
ಹಾಂ, ಬಂಗಾರ ಅಂದ ಬಳಿಕ ಏನೆಲ್ಲ ಮಾಡ್ತೈತಿ, ಹಣ ಇರಲಿಲ್ಲ ಅಂತ ತಿಳ್ಕೊಂಡು ಅಂದ್ರೆ ಜೋಪಾನ ಮಾಡಂಗಿಲ್ಲ ಅಂತ ತಿಳ್ಕೊಂಡು ಗುರುಗಳು ಎರಡು ಮಾತು ಹೇಳಿದ್ರು, ಹಿಂಗೆ ಮಾಡವ ಚಲೋ ಆಕತ್ತೆ ಅಂತ ಹೇಳಿದ್ರು ಅವರು. ಹಾಂ, ಅದಕ್ಕೆ ಬಂಗಾರದ ಮೇಲೆ ಎಲ್ಲದ ಆಸೆ ಇರ್ತದ. ಮಹಾದೇವಿಗೆ ಆಸೆ ಬನ್ನ ಹುಟ್ಟಲಿಲ್ಲ. ಆಕೆಂತಾಳ ಎಂಥ ಚಲೋ ಮಾತು ಹೇಳ್ತಾಳ ಅಲ್ರಿ, ನೀವು ಕಲ್ಯಾಣಕ್ಕೆ ಹೊಂಟೀರಿ, ಕಲ್ಯಾಣದ ಮಾರ್ಗವಾಗಿ ಹೊಂಟೀರಿ ಅಂದ ಬಳಿಕ ಶರಣ ಅಣ್ಣ ಬಸವಣ್ಣನವರ ಕಟ್ಟಿರುವಂಥ ಅನುಭವ ಮಂಟಪದೊಳಗೆ ಹೋಗ್ತಾ ಇದ್ದೀರಿ ಅಂದ ಬಳಿಕ, ಆದ್ರೆ ನಾವು ಎಲ್ಲಿಗೆ ಹೋಗ್ತಾ ಇದ್ದೀವಿ ಅಂತ ತಿಳ್ಕೊಂಡು ನಿಮಗೊಂದಿಷ್ಟು ಜ್ಞಾನವಿಲ್ಲೇನು? ನೀವು ಹೋಗ್ಬೇಕಾದ್ರ ನಿಮ್ಮ ತಲೆ ಒಳಗ, ನಿಮ್ಮ ಮನಸ್ಸಿನ ಒಳಗ ಅದು ಇನ್ನೂ ಬಂಗಾರ ಅಂತ ತಿಳ್ಕೊಂಡು ನಿಮ್ಮ ತಲೆಯಾಗ ಐತಲ್ಲ, ಮತ್ತೆ ಐತಲ್ಲ ಅಂದವ. ಮತ್ತು ಅದು ಏನು ತಿಳ್ಕೊಬೇಕು? ಇನ್ನೂ ನಿನ್ನ ತಲೆ ಒಳಗೆ ಬಂಗಾರ ಅಂತ ತಿಳ್ಕೊಂಡು ಐತಲ್ಲ, ಅದು ಬಂಗಾರ ಅಲ್ಲ, ಮತ್ತೇನು ಅದು ಇವತ್ತಿನಿಂದ ಅದು ಕಲ್ಲು ಅಂತ ತಿಳ್ಕೊಂಡು ಮುಂದಕ್ಕೆ ಹೋಗ್ಬೇಕಾಗಿತ್ತು. ಇನ್ನೂ ನಿನ್ನ ತಲೆ ಒಳಗೆ ಬಂಗಾರ ಅಂತ ತಿಳ್ಕೊಂಡು ಐತಲ್ಲ ಅಂದ್ರೆ ಅವ್ರು. ನೋಡ, ಅವರೆಲ್ಲ ವಿಚಾರ ಮಾಡ್ಬೇಕಾದ್ರೆ ನೋಡಿ ಹೆಂಗಿರ್ಬೇಕು. ಹೇಳೋಕೋ ಕೇಳೋಕೋ ಭಾಳ ಚೆನ್ನಾಗಿರ್ತೈತ್ರಿ. ನಿಜವಾಗಂದ್ರೆ ಹೇಳೋಕೋ ಕೇಳೋಕೋ ಭಾಳ ವಿಚಿತ್ರ. ಯಾಕಂತ ತಿಳ್ಕೊಂಡು ನಾವೆಲ್ಲ ಅಂತಿರ್ತೀವಿ, ಹೇಳ ಭಾಳ ಚಲೋ ಹೇಳ್ಯಾರ ಶರಣರು ಹಿಂಗೆಲ್ಲ ನಡ್ಕೊಂಡು ಹೇಳಿದಂಗೆ ನಾವು ನಡೆಯೋಕ್ಕಾಗಂಗಿಲ್ಲ ಇವತ್ತು ಜಗತ್ತಿನೊಳಗೆ. ಹೇಳಿದಂಗೆ ನಾವು ಯಾರು ನಡೆಯೋಕ್ಕಾಗಂಗಿಲ್ಲ. ಹಾಂ, ಹೇಳುವುದಕ್ಕಾದ್ರೆ ಸರಳಾಗಿ ಹೇಳ್ಬೋದು, ಹಿಂಗೆ ನಡ್ಕೊಂಡು ಹೋಗ್ಯಾರ ಹಿಂಗೆ ನಡ್ರಿ ಅಂತ ತಿಳ್ಕೊಂಡು ಹೇಳ್ಬೋದು. I as do I as I say do I do not ಅಂತ ತಿಳ್ಕೊಂಡಂತಾರೆ. ನಾ ಹೇಳ್ದಂಗೆ ಅಷ್ಟೇ ಮಾಡು, I do not ಅಂತ ತಿಳ್ಕೊಂಡಂತ, ನಾ ಮಾಡ್ದಂಗೆ ನೀ ಮಾಡಕ್ಕೆ ಹೋಗ್ಬೇಡ ಅಂತ ತಿಳ್ಕೊಂಡು ಹೇಳುವಂಥ ಜನ ಇವತ್ತು ಜಗತ್ತಿನೊಳಗದ. ನಾವು ಏನೋ ಹೇಳೋದೇನಂತ ತಿಳ್ಕೊಂಡು ಹೇಳ್ತೀವಿ ಅಷ್ಟೇ, ಆದ್ರೆ ಅದರಂತ ಮಾಡೋಕ್ಕಾಗಂಗಿಲ್ಲ. ನನಗೆ ಹಿಡ್ಕೊಂಡು ಮಾಡ್ತಾಳ್ರಿ, ನನ್ನ ಇನ್ಕ್ಲೂಡಿಂಗ್ ಆಲ್ಸೋಸು ನಾನು ಹಿಡ್ಕೊಂಡೆ. ನೀವು ಅಕಸ್ಮಾತ್ ಏ ಬಂಗಾರದ ಬಗ್ಗೆ ಇಷ್ಟೊತ್ತನ ಹೇಳಿರಿ ಅಜ್ಜ, ಬಂಗಾರ ಅಂದ್ರೆ ಕಸ ಕಾಣಂದಂಗೆ ಕಾಣಂತ ತಿಳ್ಕೊಂಡು ಅಂದು ಅಕಸ್ಮಾತ್ ನೀವು ಏನಾರು ವೇದಿಕೆ ಮೇಲೆ ಬಂಗಾರ ಬಿಚ್ಚಿಟ್ಟೋದ್ರೆ ನಾನಂತೂ ಮುಟ್ಟಂಗಿಲ್ಲ ರೀ. ಅಕಸ್ಮಾತ್ ಹಿಂಗೆಲ್ಲ ಕೇಳಿರ್ ಬಾ ಅಂತ ತಿಳ್ಕೊಂಡು ಮತ್ತೆ ಬಿಚ್ಚಿಟ್ಟು ಹೋದ್ರೆ ನಾನಂತೂ ಮುಟ್ಟ. ಹಾಂ, ಅದಕ್ಕೆ ಮನಸ್ಸು ಕಳವಳ ಇರ್ತೈತಿ. ಅವರಂತೆ ನಮ್ಮ ಮನಸ್ಸು ಇರಂಗಿಲ್ಲ ಇವ, ಅವರಂತೆ ನಮ್ಮ ಮನಸ್ಸು ಆಗಂಗಿಲ್ಲ. ನಮ್ಮ ಮನಸ್ಸು ಕಳವಳ ಆಗಿರ್ತೈತಿ, ಅವರಂತೆ ನಮಗೆ ಮಾಡೋಕ್ಕಾಗಂಗಿಲ್ಲ, ಅವರಂತೆ ನಡೆಯೋದಕ್ಕಾಗಂಗಿಲ್ಲ. ಹೇಳ್ಬೋದು ಅಷ್ಟೇ, ಹೇಳಿದಂತೆ ನಡೆಯುವುದಕ್ಕೆ ಸಾಧ್ಯವೇ ಇಲ್ಲ. ಅವರಂತೆ ನಡಿಬೇಕಂದ್ರೆ ಭಾಳಷ್ಟು ಕಠಿಣವಾದ ಬಂಧನಕ್ಕೆ ಒಳಪಡ್ತೀವಿ ನಾವು, ಬಂಧನಕ್ಕೆ ಒಳಪಡ್ತೀವಿ. ಹಾಗಾಗಿ ಇಲ್ಲೇನಂತ ತಿಳ್ಕೊಂಡಂದ್ರೆ ಮಹಾದೇವಮ್ಮ ತಾಯಿಯವರು ಗಂಡನ ಮನೆಯೊಳಗೆ ಇರುವಂಥ ಸಮಯದೊಳಗೆ ಹೇಳ್ತಾರೆ, ಭಾಳ ಚಲೋಗಳ ಮಾತುಗಳನ್ನು ಹೇಳ್ಕೊಂಡು ಬಂದ್ರೆ ಅವ್ರಿಗೆಲ್ಲ ಸಂಸ್ಕಾರ ಕೊಡಕತ್ತಿರು. ಹಿಂಗೆ ಇರ್ಬೇಕವ, ದಾಸೋಹ ಮಾಡು, ಯಾರಾದರೂ ಬಂದಂದ್ರೆ ಬಾರ್ರಿ ಅಂತ ತಿಳ್ಕೊಂಡು ಕರೀರಿ ಅಂತ ತಿಳ್ಕೊಂಡು ಆ ತಾಯಿನೇ ಮನೆ ಒಳಗೆ ತವ್ರ ಮನೆಗೆಲ್ಲರಿಗೂ ಭಾಳ ಸಂಸ್ಕಾರವಂತ ತಾಯಿಂದರು. ಆ ತಾಯಿಗೆಲ್ಲ ಅಡುಗೆ ಮಾಡೋದು ಕಲಿಸ್ತಿದ್ರಿ. ಇವ ಯವ್ವ ಕ ತಾಯಿ ನಿಮ್ಮ ಮಕ್ಕಳಿಗೆ ಅಡುಗೆ ಮಾಡೋದು ಕಲಿಸ್ರಿ, ಹಾಂ ರೊಟ್ಟಿ ಮಾಡೋದು ಕಲಿಸ್ರಿ, ಹಾಂ ಅನ್ನ ಸಾರು ಇವೆಲ್ಲ ಮಾಡೋದು ಕಲಿಸ್ರಿ. ಯಾಕಂತ ತಿಳ್ಕೊಂಡಂದ್ರೆ ಮೊನ್ನೆ ನಡೆದ ಘಟನೆ ಹೇಳತ್ತೆ ನಿಮಗೆ. ಮತ್ತು ಏನೋ ಸಾಲಿ ಕಲಿತಾಳೆ ನನ್ನ ಮಗಳು, ಸಾಲಿ ಕಲಿತಾಳೆ ಅಂತ ತಿಳ್ಕೊಂಡು ಏನು ಮಾಡ್ತಾರೆ ಈಗ ಕಾಲದಾಗ, ಬರೀ ಸಾಲಿ ಕಲಿಸ್ತಾರೆ, ರೊಟ್ಟಿ ಮಾಡೋಕೆ ಬರೋಂಗಿಲ್ಲ. ಅಯ್ಯೋ ರೊಟ್ಟಿ ಮಾಡೋಕೆ ಬರ್ಲಾರ್ದಂಗೆ ಏನಾಗ್ಬಿಡ್ತೈತಿ, ನಾನು ಹಿಂಗಂತ ತಿಳ್ಕೊಂಡು ಅನ್ನಕತ್ತಿದ್ರು ಒಂದಿಷ್ಟು ಮಂದಿ ಬಿಜಾಪುರದಾಗ. ಇಲ್ರಿ ಹಿಂಗೆ ಹಿಂಗೆ ಮೊನ್ನೆ ಮದುವೆ ಮಾಡಿಕೊಟ್ಟಿವಿ, ಹಂಗೆ ಹಿಂಗೆ ಚಲೋ ಮನೆ ಕೊಟ್ಟಿವಿ, ಚಲೋ ಮನೆ ಕೊಟ್ಟಿವಿ ಅಂತ ತಿಳ್ಕೊಂಡಂದ್ರು. ಏ ಭಾಳ ಚಲೋ ಆತು ಬಿಡ್ರಿ ಅಂತ ತಿಳ್ಕೊಂಡಂತಂದೆ. ಆದ್ರೆ ಮನೆಗೆ ಅವರು ಏನು ಮಾಡ್ಯಾರ, ಸಾಲಿ ಕಲಿಯಕತ್ತಾರ. ಸಾಲಿ ಕಲ್ತ ಬಳಿಕ ವರ ಚಲೋ ವರ ಸಿಕ್ಕತ್ತ ಮನೆ ತನ ಮದುವೆ ಮಾಡಿ ಕಳಿಸ್ಯಾರ. ಮದುವೆ ಮಾಡಿ ಕಳಿಸಿದ ಬಳಿಕ ಏನಾಯ್ತು, ಮನ್ಯಾಗ ಮತ್ತು ಏನವ್ವ ಮತ್ತು ಅಡುಗೆ ಮಾಡಕ್ಕೆ ಬರ್ತೈತೇನು? ಏ ಬರ್ತೈತಲ್ರಿ ಅಂದ್ಲಕ್ಕೆ. ಏ ಬರ್ತೈತಲ್ರಿ ಅಂದು. ಬರ್ತೈತ್ರಿ ಅಡುಗೆ ಮಾಡೋಕೆ, ಮಾಡ್ತೀನಿ ಅವ್ವ ಮಾಡ್ತೀನಿ. ನೋಡಿ ಎಷ್ಟು ವಿಚಿತ್ರ, ಅಡುಗೆ ಮಾಡಕ್ಕೆ ಬರ್ತೈತೆ, ಹೋಳಿಗೆ ಮಾಡಕ್ಕೆ ಬರ್ತೈತೆ, ಹೋಳಿಗೆ ಮಾಡ್ತೇನೆ, ಹ್ಞೂ ಮಾಡ್ತೀನಿ ರೀ, ಚಪಾತಿ ಚಪಾತಿ ಮಾಡ್ತೀನಿ ರೀ, ಅನ್ನ ಅನ್ನ ಮಾಡ್ತೀನಿ ರೀ, ಸಾರು ಸಾರು ಮಾಡ್ತೀನಿ ರೀ, ಎಲ್ಲ ಹೇಳಕತ್ತಿದ್ವು. ಏ ಚಲೋ ಆತು ಬಿಡ ಹಾಗಾರ ಅಂತ ತಿಳ್ಕೊಂಡು, ಏನು ಬೇಡವಾ ಹಾಗಾರ ಚಪಾತಿ ಮಾಡಿಬಿಡು ಅಂತ ತಿಳ್ಕೊಂಡು ಅಂದ್. ಆಯ್ತು ಅಂತ ತಿಳ್ಕೊಂಡು ಅತ್ತಿಮ್ಮ ಹೊರಗೆ ಕೂತರು. ಈ ಹೆಣ್ಮಗಳು ಮತ್ತು ಚಪಾತಿ ಮಾಡ್ಬೇಕಲ್ಲ, ಚಪಾತಿ ಮಾಡ್ಬೇಕಾದ್ರೆ ಏನು ಮಾಡಿದ್ಲು, ಆನ್ಲೈನ್ ಫೋನ್ಯಾಗ ಆನ್ಲೈನ್ ಹೊಡೆದ್ಲು, ಚಪಾತಿ ಮಾಡುವುದು ಹೇಗೆ ಅಂತ. ಚಪಾತಿ ಮಾಡುವುದು ಹೇಗೆ ಅಂತ ತಿಳ್ಕೊಂಡು ಅದ್ರಾಗ ಬಂತ್ರಿ. ಏನಂತ ಬಂತು, ಹಿಂಗೆ ಇಷ್ಟು ಹಿಟ್ಟು ಹಾಕ್ಬೇಕು, ಇಷ್ಟು ನೀರು ಹಾಕ್ಬೇಕು ಅಂತ ತಿಳ್ಕೊಂಡು ಎಲ್ಲ ಬರೆದಿತ್ತು. ಬರೆದ ಬಳಿಕ ಅದ್ರಾಗ ಒಂದು ಏನು ಬರೆದಿದ್ರಂದ್ರೆ, ಒಂದು ಗಂಟೆಯನ್ನು ಇಡಬೇಕಂತ ಬರೆದಿದ್ರು. ಹಿಟ್ಟು ಕಲಸಿಟ್ಟು ಒಂದು ಗಂಟೆಯನ್ನು ಬರೀ ಇಡ್ಬೇಕಂತ ಬರೆದಿದ್ರು. ಆ ಹೆಣ್ಮಗಳು ಏನು ಮಾಡಿದ್ಲು, ಹಿಟ್ಟು ನಾದಿದ್ಲು, ನಾದಿ ಜಗಲಿ ಮೇಲೆ ಗಂಟೆ ತಂದು ಅದ್ರ ಮ್ಯಾಗ ಹಿಟ್ಲ. ಹಾಂ ನೋಡಿ ಹೆಂಗಿರ್ಬೇಕು. ಆ ಹೆಣ್ಮಗಳು ಚಪಾತಿ ಮಾಡಾಕತ್ತಾಳ ಅಂತ ತಿಳ್ಕೊಂಡು ಆ ಹೊರಗೆ ಕೂತಾರ ಅತ್ತಿಮ್ಮ ಇಬ್ಬರು. ಹೊಳ್ಯಾಕೆ ಬಂದು ಅತ್ತಿ ನೋಡ್ತಾರೆ, ಹಣೆ ಹಣೆ ಬಡ್ಕೊಂಡ್ಲು, ಏನು ಯಾವ ಇದು ಅತ್ತೆಯವ್ರ. ಮತ್ತು ಅದ್ರಾಗ ಬರ್ದಿತ್ತು ರೀ ಆನ್ಲೈನ್ಯಾಗ, ಅದಕ್ಕೆ ಚಪಾತಿ ಒಳಗೆ ಇಷ್ಟು ನೀರು ಹಾಕ್ಬೇಕು, ಇಷ್ಟು ಆಗಿದ ಬಳಿಕ ಒಂದು ಗಂಟೆ ಇಡಂತ ಬರ್ದಿದ್ರಿ. ಅದಕ್ಕೆ ಚಪಾತಿ ಹಾಕೊಂತ ಕೂತ್ಕೊಂಡು ನೋಡಾಕತ್ತೀನಿ ರೀ, ಆಗವಲ್ವ ಅವು. ಹಾಂ ಅದಕ್ಕೆ ಅವ್ರು ಹೇಳಿದ್ರಂತ, ಯವ್ವ ಮತ್ತು ಉಳ್ದಿದ್ದರೆ ಏನು ಬರ್ತೈತಿ, ಬರ್ತೈತೆ ರೀ ಅಂದ್. ಏನು ಬರ್ತೈತಿ, ಹೋಳ್ಗೆ ಬರ್ತೈತೇನು, ಬರ್ತೈತಿ. ಮತ್ತು ಅನ್ನ ಬರ್ತೈತೇನು, ಬರ್ತೈತೆ ರೀ. ಸಾರು ಬರ್ತೈತೇನು, ಬರ್ತೈತೆ ರೀ. ಹೆಂಗೆ ಬರ್ತೈತೆ, ಮಾಡಕ್ಕೆ ಬರ್ತೈತೇನು, ಮಾಡಕ್ಕೆ ಬರಂಗಿಲ್ಲ ರೀ. ಆರ್ಡ್ರ್ ಮಾಡ್ತೇನೆ, ಆರ್ಡ್ರ್ ಮಾಡಿದ್ರೆ ಮನೆಗೆ ಬಂದು ಕೊಟ್ಟೋಕಾರ. ಹೀಗೆ ಮೊಬೈಲಾಗ ಆರ್ಡ್ರ್ ಮಾಡಿದ್ರೆ ಸೀದಾ ಇಲ್ಲಿಗೆ ಬಂದು ಕೊಟ್ಟೋಕಾರ ಈಗ. ಯವ್ವ ಇಲ್ಲಿಗೆ ಬಂದು ಕೊಟ್ಟೋಕಾರ. ಹಂಗೆ ಶರಣರು ಏನಂತ ತಿಳ್ಕೊಂಡು ಅಂದ್ರೆ, ಮಹಾದೇವ ತಾಯಿಯವರು ಬಂದವರಿಗೆ ಹಂಗೆ ಕಳಿಸ್ತಿಲ್ಲ, ಉಣಿಸಿ ಕಳಿಸ್ತಿದ್ರು. ದಾಸೋಹ ನಡೀತಿತ್ತು ಅವ್ರ ಮನೆಯೊಳಗೆ. ಶರಣ ಬಸಪ್ಪನವ್ರು ಯಾವುದೇ ಚೀಟಿ ಚಿಪಾಟಿ ಕಟ್ಟಲಿಕ್ಕೂ ಹೋಗಲಿಲ್ಲ ಅವರು. ದಿನನಿತ್ಯ ಒಬ್ಬ ಜಂಗಮಾಮೂರ್ತಿಗಳಿಗೆ ಪ್ರಸಾದ ಉಣ ಉಣಿಸ್ತಿದ್ರು. ಉಣಿಸಿದ ಬಳಿಕ ದಿನನಿತ್ಯ ಎಲ್ಲರಿಗೂ ಪ್ರಸಾದವನ್ನು ಉಣಿಸ್ತಿದ್ರು. ಅವತ್ತಿನ ದಿನಮಾನದಲ್ಲಿದು, ಇವ ಇವತ್ತಲ್ಲ, ಅವತ್ತಿನ ದಿನಮಾನದಲ್ಲಿ, ಅವತ್ತು ನೂರಾರು ಎರಡು ನೂರು ವರ್ಷಗಳ ಹಿಂದೆ ನಡೆದಿರುವಂಥ ಘಟನೆ. ಅವತ್ತು ಇಂಥ ಕರೆಂಟ್ ಇರಲಿಲ್ಲ, ಇಂಥ ಒಂದು ಸೌಕರ್ಯವಿಲ್ಲದೆ ಸಮಯದೊಳಗೆ ಅವತ್ತಿನ ದಿನಮಾನದಲ್ಲಿ ಜೋಳವನ್ನು ಬೀಸುವ ಕಲ್ಲಿನೊಳಗೆ ಬೀಸಿ ಹಿಟ್ಟನ್ನು ಮಾಡಿಕೊಂಡು ನುಚ್ಚನ್ನು ಮಾಡಿಕೊಂಡು ಅದಾ ನುಚ್ಚು ಸ ಇದನ್ನ ಹಿಟ್ಟನ್ನು ತೆಗೆದುಕೊಂಡು ಸಂಕಟಿ ಮಾಡಿ ಅದರಿಂದ ಏನು ಮಾಡ್ತಿದ್ರು, ಸಾರು ಮಾಡಿ ಸಂಕಟಿ ಸಾರು ಉಣಿಸ್ತಿದ್ರು. ಅವ ಉಣಿಸ್ತಿದ್ರು, ಬೀಸ್ತಿದ್ರು. ಅವಾಗೆಲ್ಲ ಹೀಗೆಲ್ಲ ಬೀಸ್ತಿದ್ರು. ಈಗೆಲ್ಲ ಬಿಸೋಕಲ್ಲ ಹೋಗೈತಿ, ಹೌದಲ್ಲ? ಯಾರ ಮನೆಗೆ ಬಿಸಕ್ಕಲ್ಲನ ಇಲ್ಲಿ ಬರೇ ಪೂಜೆ ಕಾಟ ಬಳಸ್ತಾರೆ, ಮತ್ತೆ ಮೂಲಿಗೆ ಹೋಗೋದು ಬಿಟ್ಟಿರ್ತಾರೆ. ಈಗೆಲ್ಲದು ಏನು ಬಂದೈತೆ, ಅವು ಎಷ್ಟು ಫಾಸ್ಟ್ ಬಂದೈತಿ. ಈಗ ನಾವಿಲ್ಲಿ ಕೂತೀವಿ, ನಿಮ್ಮ ಮನೆಗೆ ಬಿನಾಯ್ ಬರಕ್ಕೆ ಬರಕತ್ತೀವಪ್ಪ ಅಂತ ತಿಳ್ಕೊಂಡಂದ್ರೆ ಚಟ್ನಿ ರೆಡಿ. ಹಾಂ, ಬರ್ರನ ಚಟ್ನಿ, ಚಟ್ನಿ ಹುಂಡ ಬರ್ರನ ಹೋಗ್ಬಿಡೋದು.
ಹಾಂ, ಅಷ್ಟು ಫಾಸ್ಟ್ ಈಗ. ಹಾಂ, ಇಲ್ಲಿಂದ ಅಲ್ಲಿಗೆ ಹೋದ್ರೆ ಫಾಸ್ಟ್ ಇರ್ತೈತೆ. ಅದಕ್ಕೆ ಹುಣಿಸ್ಬೇಕಂತ ಮಹಾದೇವಮ್ಮ ತಾಯಿಯವರು ಹುಣಿಸ್ತಿದ್ರು. ಭಾಳ ಚೆಂದಾಗಿ ಉಣಿಸ್ಬೇಕಂತ್ರಿ. ಇನ್ನೊಂದು ಆಸೆ ಇಟ್ಕೊಂಡು ಉಣಿಸ್ಬಾರ್ದಂತ, ಆಸೆಗಳನ್ನು ಇಟ್ಕೊಂಡು ಯಾವಾಗಲೂ ಉಣ್ಸಕ್ಕೆ ಹೋಗ್ಬಾರ್ದಂತ, ಹಂಗೆ ಉಣಿಸ್ಬೇಕಂತ, ಭಾಳ ಚೆಂದಾಗಿ ಉಣಿಸ್ಬೇಕಂತ ಮಹಾದೇವಮ್ಮ ತಾಯಿಯವರು ಬಂದವ್ರಿಗೆಲ್ಲರಿಗೂ ಉಣಿಸ್ತಿದ್ರು. ದಿನನಿತ್ಯ ಜಂಗಮಾಮೂರ್ತಿ ಬಂದು ಉಣಿಸ್ತಿದ್ರು. ಉಣಿಸಿ ಉಣಿಸಿ ಹಿಂಗೆಲ್ಲ ಹೋಗ್ತಿದ್ರು. ಯವ್ವ ಹೆಂಗೆ ಉಣಿಸ್ಬೇಕಂತ ತಿಳ್ಕೊಂಡಂದ್ರೆ ಅವರಿಗೆ ತೃಪ್ತಿ ಆಗೋವರೆಗೆ ಉಣಿಸ್ಬೇಕಂತ, ತೃಪ್ತಿ ಆಗೋವರೆಗೆ ಉಣಿಸಿ ಬಡಿಸ್ಬೇಕಂತ. ಹಾಗಾಗಿ ಮಹಾದೇವಮ್ಮ ತಾಯಿಯವರು ದಿನನಿತ್ಯ ದಾಸೋಹವನ್ನೇ ನಡೆಸಿಕೊಂಡು ಹೋಗ್ತಿದ್ರು ಅಂತ ತಿಳ್ಕೊಂಡು ಕೇಳ್ಕೊಂಡು ಬರ್ತಾರೆ, ಹೇಳ್ಕೊಂಡು ಬರ್ತಾರೆ. ಹಾಗೆ ಒಬ್ಬ ತಾಯಿ ಏನು ಮಾಡ್ತಿದ್ಲು ಅಂದ್ರೆ ಹೆಂಗೆ ಉಣಿಸ್ತಿದ್ರು, ಪಾಪ ಭಾಳ ಬಡವಿ, ಭಾಳ ಬಡವಿ ಬಡವಿದ್ದ ಹೆಣ್ಮಗಳು ಏನಂತ ತಿಳ್ಕೊಂಡಂದ್ರೆ ಭಾಳಷ್ಟು ಪ್ರೇಮ ಜಂಗಮಾಮೂರ್ತಿಗಳು ಯಾರು ಭಿಕ್ಷುಕರು ಬಂದ್ರೆ ಅವರೆಲ್ಲರಿಗೂ ಕೂಡ ಬಹಳಷ್ಟು ಪ್ರೇಮದಿಂದ ಇರ್ತಿದ್ಲಂತ. ಇರೋ ಮುಂದೆ ಏನಾಯ್ತು ಅಂತ ತಿಳ್ಕೊಂಡು ಏಕೋ ಏನೋ ಗೊತ್ತಿಲ್ಲ, ಒಂದು ದಿನ ಆ ತಾಯಿಯ ಭಾಗ್ಯವೇ ಕ ಕಳೀತೆ, ದರಿದ್ರ ಬಡತನವೇ ದೂರ ಆಗುತ್ತೆ ಏನೋ ಗೊತ್ತಿಲ್ಲ. ಹಂಗೆ ಒಬ್ಬ ಜಂಗಮ ಬಂದಂತ. ಅಲ್ಲ, ಜಂಗಮ ಮೂರ್ತಿ ಹಿಂಗೆ ಎಲ್ಲರ ಮನೆಗೆ ಬಂದಿರ್ತಂತ ಕೂಡಲ್ಲ, ಆ ಶಿವನೇ ಅವ್ರ ಮನೆಗೆ ಜಂಗಮನ ರೂಪದೊಳಗೆ ಬಂದ. ಗುಡಿಸಲಿ ಮನೆ, ಬಹಳ ದರಿದ್ರ ಬಡತನ ಇತ್ತು. ಹಾಗಾಗಿ ಬಹಳ ಭಕ್ತಿವಂತ ಇರುವಂಥ ಮನೆ ತನಕ ಆ ವೇಷವನ್ನು ಹಾ ಧರಿಸಿಕೊಂಡು ಬಂದಂತ. ಬಂದು ಭವತೀ ಭಿಕ್ಷಾಂದೇಹಿ ಅಂದ. ಭವತೀ ಭಿಕ್ಷಾಂದೇಹಿ ಅಂದ ಬಳಿಕ ಅವಾಗೇನಾತು ಅಂತ ತಿಳ್ಕೊಂಡಂದ್ರೆ, ಭವತಿ ಭಿಕ್ಷಾಂದೇಹಿ ಅಂದ ಬಳಿಕ ಆ ಹೆಣ್ಮಗಳು ಅಂದ್ಲು, ಯಪ್ಪ ನಮ್ಮ ಮನ್ಯಾಗ ಏನೂ ಇಲ್ಲ ನಿನಗೆ ನೀಡಾಕ, ಯಪ್ಪ ಮುಂದಿನ ಮನೆಗೆ ಹೋಗು ಅಂತ ತಿಳ್ಕೊಂಡು. ಇಲ್ವಾ, ನಾನು ನಿಮ್ಮ ಮನ್ಯಾಗ ಇವತ್ತು ಊಟ ಮಾಡಿ ಹೋಗ್ಬೇಕು, ಉಂಡು ಹೋಗ್ಬೇಕು ಅಂತ ತಿಳ್ಕೊಂಡು ಬಂದೀನಿ, ಹಂಗೆ ಹೋಗಂಗಿಲ್ಲ ಅಂದ. ಯಪ್ಪ ನಮ್ಮ ಮನ್ಯಾಗ ಏನಿಲ್ಲ, ಇದ್ದದ್ದು ಉಂಡೋಕಿ ನಾ ಹಂಗೆ ಹೋಗಂಗಿಲ್ಲ ಅಂದ. ಆಯ್ತಪ್ಪ ಬಾಗ್ರ ಒಳಗೆ ಅಂತ ತಿಳ್ಕೊಂಡು ಒಳಗೆ ನಾನು ಸ್ನಾನ ಮಾಡಬೇಕು ಅಂತ ತಿಳ್ಕೊಂಡಂದ. ನಾ ಸ್ನಾನ ಮಾಡ್ಬೇಕಂದ ಬಳಿಕ ಪಾಪ ಹೆಣ್ಮಗಳು ಬಿಸಿನೀರು ಕಾಸಿ ಸ್ನಾನ ಮಾಡಿಸಿದ್ಲು. ಪೂಜೆ ಮಾಡ್ಕೊಂಡ ಪೂಜೆ ಮಾಡ್ಕೊಂಡು ಬಳಿಕ ಪೂಜೆ ಮಾಡ್ಕೋಬೇಕಾದ್ರೆ ಸಣ್ಣದೊಂದು ಗುಡಿಸ್ಲಿತ್ತು. ಗುಡಿಸಲ್ದಾಗ ಒಂದಿಷ್ಟು ಏಳೆಂಟು ಜೋಳದ ತನಿ ಇದ್ದು ರೀ. ಏಳೆಂಟು ಜೋಳದ ತನಿ ಇದ್ದು. ಅವು ಏನು ಅವರು ಅವ್ರು ಏನಂದ್ರು ಬಂದವರು, ಯಮ್ಮ ನನಗೇನು ಉಣ್ಣಕ್ಕೆ ಏನೋ ಬೇಡ, ಮಾಡೋದು ಬೇಡ, ಇಲ್ಲಿ ಜೋಳದ ತೆನೆ ಐತಲ್ಲ, ಈ ಜೋಳದ ತೆನೆಯನ್ನು ಒಂದಿಷ್ಟು ಬಡಿದು ಅದನ್ನು ಸ್ವಲ್ಪ ಹೊರಳಾಗ ಕುಟ್ಟಿ ಒಂದಿಷ್ಟು ಬಿಸೋಕೆಲ್ಲ ಬೀಸಿ ಅದನ್ನು ನುಚ್ಚು ಮಾಡಿ ನನಗೆ ಉಣ್ಸವ ಅಂತ ತಿಳ್ಕೊಳಂತ. ಆಯ್ತು ಬಿಡಿಯಪ್ಪ ಅಷ್ಟೇ ಆಗಲಿ ಅಂತ ತಿಳ್ಕೊಂಡು ಪೂಜೆ ಕೂತ್ಕೊಂಡ್ರು. ಅಷ್ಟು ತನ್ನದ್ರಾಗ ಹೆಣ್ಮಗಳು ಏನು ಮಾಡಿದ್ಲು, ಒಂದು ಏಳೆಂಟು ಜೋಳದ ತೆನೆ ಇಟ್ಟಿದ್ಲಲ್ಲ ಅವನ್ನಗಳನ್ನು ಬಡದು ಏನು ಮಾಡಿದ್ಲು, ಒಳಗಾಗಿ ಕುಟ್ಟಿ ಒಂದಿಷ್ಟು ಬಿಸೋಕಲದಾಗ ಬೀಸಿ ನುಚ್ಚು ತೆಗೆದು ಸೊಂಟೆ ಇದನ್ನು ನುಚ್ಚು ನುಚ್ಚು ಕುದಿಸಾಕತ್ತಿಲ್ಲ. ದೊಡ್ಡದೊಂದು ಗಡಿಗೆ ಮಾಡಿ ಆ ನುಚ್ಚಿನ ಗಡಿಗೆ ಕುದಿಸಾಕತ್ತಿಲ್ಲ. ಕುದಿಸಿದ ಬಳಿಕ ಅಜ್ಜವ್ರಂದರು, ಪ್ರ ಅವ್ರ ಪೂಜೆ ಮುಗೀತು, ಯವ್ವ ನನಗೆ ಪ್ರಸಾದಕ್ಕೆ ಹಿಂಗೆ ಮಾಡಬೇಕು. ಹೆಂಗೆ ಮಾಡಬೇಕಪ್ಪ? ಏನಿಲ್ಲ, ಏನು ನುಚ್ಚು ಕುದಿಯಕತ್ತೈತಲ್ಲ ಆ ನುಚ್ಚಿನ ಗಡಿಗೆನ ನಾನು ತಲೆ ಮ್ಯಾಗಿಡು. ಆ ಹೆಣ್ಮಗಳು ಬಹಳ ಭಕ್ತಿ ಅಂತ, ಯಪ್ಪ ಕುದಿಯಕತ್ತಿ ಒಂದು ನುಚ್ಚಿನ ಗಡಿಗೆ ನಿನ್ನೆ ತಲೆ ಮ್ಯಾಗ ಇಟ್ರೆ ನೀ ಸುಟ್ಕೊಂಡು ಸಾಯ್ತಿಯಪ್ಪ, ನಾ ಇಡಂಗಿಲ್ಲ ಅಂತ ತಿಳ್ಕೊಂಡು. ಯವ್ವ ನಿನಗೆ ಗೊತ್ತಾಗಂಗಿಲ್ಲ, ಹಿಟ್ಟರ್ ಇಡು ತಲೆ ಮ್ಯಾಗ ನೋಡೋಣ ಅಂತ ತಿಳ್ಕೊಂಡು ಅಂದ ಬಳಿಕ ಅವಾಗ ಹೆಣ್ಮಗಳು ಬಹಳಷ್ಟು ಭಕ್ತಿವಂತಿದ್ಲು. ಆದರೂ ಕೂಡ ಅಂತಾಳ, ಯಪ್ಪ ನಿನ್ನ ತಲೆ ಸುಡ್ತೈತೆ ನಾ ಇಡಂಗಿಲ್ಲ ಅಂದ. ಯವ್ವ ನಿನಗೆ ಗೊತ್ತಾಗಂಗಿಲ್ಲ ಇಟ್ಟರ್ ಇಡು ಅಂತ ತಿಳ್ಕೊಂಡು ತಲೆ ಮ್ಯಾಗಿಟ್ರು.
ತಲೆ ಮ್ಯಾಗ ಇಟ್ಟ ಬಳಿಕ ಅವಾಗ ಅವ್ರು ಹೇಳಕತ್ತಿದ್ರು, ನೋಡವ್ವ ಅಲ್ಲಿ ಮೂಲ್ಯಾಗ ಹೊಣಿಕೆ ಐತಲ್ಲ, ಹೊಣಿಕೆ ತೊಗೊಂಡು ಈ ಗಡಿಗೆ ಹೊಡಿ ಅಂತ ತಿಳ್ಕೊಂಡು. ಯಪ್ಪ ಹೊಡಿಗಿಲ್ಲ ನಾನು, ನೀವು ಹೊಡೆದ್ರಂದ್ರೆ ನೀವು ಸತ್ತು ಹೊಕ್ಕಿದೆಪ್ಪ, ನಾವು ಹೊಡೆಯಂಗಿಲ್ಲ, ನಾನು ಒಲಿಲ್ಲ ಒಲ್ಲೆ ಅಂತ ತಿಳ್ಕೊಂಡು. ನಿನಗೆ ಗೊತ್ತಾಗಂಗಿಲ್ಲವ, ಹೊಡೆದ್ರೆ ಹೊಡಿ ಅಂತ ತಿಳ್ಕೊಂಡು ಅನ್ನೋದ್ರಾಗ ಹೆಣ್ಮಗಳು ಕಣ್ಣು ಮುಚ್ಚಿ ಯಪ್ಪ ಅಂತ ತಿಳ್ಕೊಂಡು ಹಿಂಗೆ ಜೋರಾಗಿ ಹೊಡೆದ್ಲು. ಹೊಡೆದ್ರಾಗ ಏನೇನು ಗೊತ್ತಿಲ್ಲ, ಭಕ್ತಿವಂತ ಹೆಣ್ಮಗಳು ಅವಳು ಬರ ಬಡತನವನ್ನು ಕಳೆಯುವುದಕ್ಕಾಗಿ ಬಂದಿದ್ದೇನೋ ಗೊತ್ತಿಲ್ಲ ಪರಮಾತ್ಮ. ಯಾವಾಗ ನುಚ್ಚಿನ ಗಡಿಗೆ ಹೊಡೆದ ಬಳಿಕ ಆ ನುಚ್ಚಿನ ಗಡಿಗೆಲ್ಲ ಒಳಗಿರ್ತಕ್ಕಂಥ ನುಚ್ಚೆಲ್ಲ ಹೋಗಿ ಮುತ್ತು ರತ್ನ ಬಂಗಾರದ ನಾಣ್ಯಗಳಾದವಂತೆ. ಬಂಗಾರದ ನಾಣ್ಯಗಳಾದ ಬಳಿಕ ಆ ಹೆಣ್ಮಗಳು ದರಿದ್ರ ಬಡತನ ಪರಮಾತ್ಮ ಮಾಯವಾಗಿ ಹೋದಂತ. ಅವಾಗ ಬಂಗಾರದ ನಾಣ್ಯಗಳು ತೆಗೆದುಕೊಂಡು ಆ ಹೆಣ್ಮಗಳು ಏನು ಮಾಡಿದ್ಲು, ಗುಡಿಸ್ಲಿತ್ತಲ್ರಿ ಮನೆ, ಆಕೆ ಗುಡಿಸ್ಲಿದ್ದ ಮನೆಯಾಗ ಏನು ಮಾಡ್ತಿದ್ಲು, ಹಾಗಾಗಿ ಬರ್ತಾ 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 ಒಂದಷ್ಟು ಸಣ್ಣದೊಂದು ಮನೆ ಕಟ್ಟಿಸ್ಕೊಂಡ್ಲು, ಎತ್ತು ತೊಗೊಂಡ್ಲು, ಹೊಲ ಹಿಡ್ಕೊಂಡ್ಲು, ಮತ್ತು ಚಲೋ ಚಲೋ ಸೀರೆ ಉಟ್ಕೊಳಕತ್ತಿದ್ಲು. ಒಂದು ಆರು ತಿಂಗಳು ಕಳೀತ್ರಿ ಇದು. ಆರು ತಿಂಗಳು ಆದ ಬಳಿಕ ಪಕ್ಕದ ಮನೆ ಹೆಣ್ಮಗಳು ಅನ್ನಕತ್ತಿದ್ಲು, ಅಲ್ಲವ ನಮ್ಮ ಮನೆಯಾಗ ನೀ ಎಲ್ಲಿಗಾರ ತವ್ರ ಮನೆಗೆ ಹೋಗ್ಬೇಕಾರೆ ನನ್ನ ಮನ್ಯಾಗ ಸೀರೆ ಇಸ್ಕೊಂಡು ಹೋಕ್ಕಿದ್ದಿ, ನೀನು ಹಿಟ್ಟಿಲ್ಲ ಅಂತ ತಿಳ್ಕೊಂಡು ನನ್ನ ಮನ್ಯಾಗ ಬಂದು ಹಿಟ್ಟಿಸ್ಕೊಂಡು ಹೋಕ್ಕಿದ್ದಿ, ನೀ ಹೆಂಗಾರ ಶ್ರೀಮಂತ ಆದಿ ಅಂತ ತಿಳ್ಕೊಂಡು ಹಿಂಗೆ ಅನ್ನಕತ್ತಿ. ಹಂಗೆ ಅನ್ನೋದು ಬಳಿಕ ಆ ಹೆಣ್ಮಗಳು ಇದ್ದದ್ದು ಹೇಳ್ಬಿಟ್ಲು, ಇಲ್ಲ ನಮ್ಮ ಮನೆಗೆ ಐನ್ಯಾರು ಬಂದಿದ್ದ, ಐನ್ಯಾರು ಬಂದು ಭವತಿ ಭಿಕ್ಷಾಂದೆ ಅಂದ. ಅನ್ನೋದ್ರಾಗ ನಾನು ನಾ ಏನಂದೆ, ನಮ್ಮ ಮನ್ಯಾಗ ಏನೂ ಇಲ್ಲ ಅಂತ ತಿಳ್ಕೊಂಡಂದೆ. ಯಪ್ಪ ಆಗ ಆತ ಯಾವ ಅಜ್ಜಂದ, ಇಲ್ಲವ ನಾನು ನಿಮ್ಮ ಮನ್ಯಾಗ ಸ್ನಾನ ಮಾಡ್ಕೊಂಡು ಪೂಜೆ ಮಾಡ್ಕೊಂಡು ನಾನು ನಿಮ್ಮ ಮನ್ಯಾಗ ಪ್ರಸಾದ ಮಾಡ್ಕೊಂಡು ಹೋಗ್ಬೇಕು ಅಂತ ತಿಳ್ಕೊಂಡಂದ. ಬಂದ ನುಚ್ಚುನ ಅಲ್ಲಿಗೆ ಜೋಳದ ತೆನೆ ಇದ್ದು ಅವನು ಕುಟ್ಟಿ ನುಚ್ಚು ಮಾಡು ಅಂತ ತಿಳ್ಕೊಂಡಂದ. ನುಚ್ಚು ಮಾಡಿದೆ, ಗಡಿಗೆ ತಲೆ ಮ್ಯಾಗ ನುಚ್ಚು ಕುದಿಸಿದೆ, ನುಚ್ಚಿನ ಗಡಿಗೆ ತಲೆ ಮ್ಯಾಗ ಹಿಡು ಅಂತ ತಿಳ್ಕೊಂಡಂದ. ಹೊಣಿಕೆ ತೊಗೊಂಡು ಹೊಡಿ ಅಂದ, ಹೊಡೆದ ನನಗೆ ಬಂಗಾರ ಸಿಕ್ತು. ಆ ಹೆಣ್ಮಗಳಂತೂ ಯವ್ವ ಐನ್ಯಾರು ಕರಿಬೇಕು ನಾನು ಅನ್ಲಾಕೆ, ಐನ್ಯಾರು ಕರಿಬೇಕಂತ ತಿಳ್ಕೊಂಡು ನನ್ನಂತ ಒಬ್ಬ ಐನ್ಯಾರು ಅವನು ಕಾಯ್ಕೊಂತ ಕೂತ, ಹಾಂ ನನ್ನಂತ ಹಾಸಿ ಬರ್ಕ ಐನ್ಯಾರು ಮೊದಲ ಅವ ಕಾಯ್ಕೊಂತ ಕೂತ್ಕೊಂಡು ಭಿನ್ನ ಎಂದ್ರೆ ಅವನು ಕಾಯ್ಕೊಂತ ಕೂತ್ಕೊಂಡಿದ್ದ. ಮತ್ತು ಹೆಚ್ಚು ಕಡಿಮೆ ನೀವು ನಿಲ್ಲಗಲ್ಲರ ಅಂದ್ರೆ ಶ್ರಾವಣ ಮಾಸ ಅಷ್ಟು ಐನ್ಯಾರನ್ನ ಕರ್ಯಾರ, ಹುಳು ಟೈಮ್ನಾಗ ಐನ್ಯಾರು ಬೇಕಾಗಿಲ್ಲ ನಿಮಗೆ. ಹಾಗಾಗಿ ಹೆಣ್ಮಗಳಂದ್ಲು ಐನ್ಯಾರು ಖಾಲಿ ಅದನ್ನು ಬೆಳಗ ಮುಂಜೆ ಗಂಡ ಹೇಳಿದ್ಲು, ನೋಡು ಬೆಳಗ ಮುಂಜಾನೆ ಹೋಗು, ಐನ್ಯಾರ ಮೊದ್ಲು ಕರ್ಕೊಂಬ ಹೋಗಿ ಅಂದ್ಲ. ಯಾಕ ಅಂದ್, ನೀವು ಈಸ್ ದಿನ ಬಿಟ್ಟು ಈಗ ಯಾಕೆ ಕರ್ಕೊಂಬರೋದು, ನಿನಗೆ ಗೊತ್ತಾಗಲ್ಲ, ನಾ ಎಲ್ಲ ರೆಡಿ ಮಾಡ್ಕೊಂಡಿನಿ, ನಿಮ್ಮ ಬಡನ ಹೋಗಿ ಬೆಳಗ ಮುಂಜಾನೆ ಹೋಗಿ ಐನ್ಯಾರು ಕರ್ಕೊಂಬ. ರಾತ್ರಿ ಒಂದು ಸಲ ಹೇಳಿದ್ರು, ನಾಳೆ ಬೆಳಗ್ಗೆ ಐದು ಗಂಟೆಗೆ ನಮ್ಮ ಮನೆ ಭಿನ್ನ ಐತೆ ಅಂತ ಹೇಳಿದ್ರು. ಅಂದ್ಗುಳಿಕ ಆ ಐನರ್ ಏನು ಮಾಡಿದ್ದ ಅಂತ ತಿಳ್ಕೊಂಡಂದ್ರೆ ಏನೋ ಹೋಳಿಗೆ ತುಪ್ಪ ಮಾಡಿ ಹುಣಿಸ್ತಿದ್ದ ಗದರ, ಅದಕ್ಕೆ ರೆಡಿ ಆಗ್ಬೇಕಂತೇಳಿ ಬೆಳಗ ಮುಂಜಾನೆ ಮೈ ತುಕ್ಕೊಂಡು ಮೈ ತುಂಬ ಬ ವಿಭೂತಿ ಬಸ್ಕೊಂಡು ಅದು ಕಟ್ಟಿ ಮೇಲೆ ಕುಂತಿತ್ತು. ಅವ ಹೋದ ಹೋದ ಹೋದವನ ಅಂದ, ಮಾ ಅಜರ ಬರ್ರಿ ಹೋಗನ್ರಿ ಅಂತಂದು. ಇವು ಭಾಳ ಖುಷಿ ಆತು, ಏ ಐದು ಗಂಟೆ ಕರೆಕ್ಟ್ ಬಂದಾರ ಅಂದ ಬಳಿಕ ಮೈ ತುಂಬ ವಿಭೂತಿ ಹಚ್ಕೊಂಡು, ಹಣಿ ತುಂಬ ವಿಭೂತಿ ಹಚ್ಕೊಂಡು, ಕೊಳ್ಳ ರುದ್ರಾಕ್ಷಿ ಹಾಕ್ಕೊಂಡು ಬಡ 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 ಹೋದ. ಹೋಗೋದ್ರಾಗ ಬಾಗಲ್ದಾಗಿದ್ದು ಬಾಗಲ್ದಾಗ ದಾಟಾಕತ್ತಿದ್ದ ಹಿಂಗೆ, ಹೇ ಬರಬೇಡ ಬರಬೇಡ ಅಂದ್ಲ ಆಕೆ ಹೆಣ್ಮಗಳು. ಯಾಕೆ ಬೇವ ಯಾಕೆ ಬರಬಾರ್ದು, ಮತ್ತು ನೀನೇ ಹೇಳಿದಿ ಭಿನ್ನಾಯ್ಕೆ ಯಾಕೆ ಬರಬಾರ್ದು, ಹಾಂ ಹಂಗೆ ಬರಕ್ಕೆ ಬರಂಗಿಲ್ಲ, ಭವತಿ ಭಿಕ್ಷಾಂದೇಹಿ ಅನ್ನಂದ್ಲಾಕಿ.
ಭವತಿ ಭಿಕ್ಷಾ ಅಂದ್ರೆ ನಾ ಯಾಕೆ ಅನ್ನಕ್ಕೆ ಹೋಗ್ಲಿ, ನೀವ ಹೋಳಿಗೆ ಮಾಡಿ ಉಣಿಸ್ತಾರಂತ ತಿಳ್ಕೊಂಡು ನಾ ಬಂದೀನಿ, ನಾನು ಯಾಕೆ ಅನ್ನಕ್ಕೆ ಹೋಗ್ಲಿ ಅಂದವ. ಅಂದರ ಅನ್ಯಪ್ಪ ಹಂಗ್ಯಾಕೆ ಮಾಡ್ತಿದ್ದ ಅಂದರ ಅನ್. ಅವಾಗ ಗಂಡ ಅಂದ, ಯಪ್ಪ ಯಜ್ಜ ಹಂಗೆ ಅನ್ಬೇಡ, ಅಂದ್ಬಿಡು ಹೋಗ್ಲೇನ, ಭವತಿ ಭಿಕ್ಷಾಂದೇಹಿ ಅಂದ. ಅನ್ನೋದ್ರಾಗ ಹೆಣ್ಣು ಮಾಡ ನಮ್ಮ ಮನ್ಯಾಗ ಏನಿಲ್ಲಯಪ್ಪ, ಮತ್ತೇನಿಲ್ಲ ಯಾಕೆ ಕರೆದಿ ನನ್ನ ಅಂದ. ಹಂಗಲ್ಲಪ್ಪ, ನಾನು ನಿಮ್ಮ ಮನ್ಯಾಗ ಸ್ನಾನ ಮಾಡ್ಕೊತೀನಿ ಅಂತ ಹೇಳಪ್ಪ, ನಾನು ಈಗಾರ ಸ್ನಾನ ಮಾಡಿ ಬಂದೀನಿ, ನಾನು ಹೆಂಗೆ ಮಾಡಕ್ಕೆ ಬರ್ತೈತೆ ಒಲ್ಲೆವ ನಾನು ಅನ್ನಂಗಿಲ್ಲ ಅಂತ ತಿಳ್ಕೊಂಡಂದ. ಹಂಗಲ್ಲಪ್ಪ ಅಂದರ ಹನ್ ಆಯ್ತು, ನಾನು ನಿಮ್ಮ ಮನ್ಯಾಗ ಸ್ನಾನ ಮಾಡಿ ಪೂಜೆ ಮಾಡ್ಕೊತೀನಿ ಅಂತ. ಆಯ್ತಪ್ಪ ಒಳಗೆ ಬಾ ಅಂದ. ಮತ್ತೆ ಆಕಿ ಸುಡ ಸುಡ ನೀರು ಕಾಸಿ ಜಳಕ ಮಾಡ್ಯಪ್ಪ ಅಂತಂದು. ಯವ್ವ ಈಗಾರ ಸ್ನಾನ ಮಾಡಿ ಮತ್ತೆ ಒಳ್ಳೆ ಮಾಡಕ್ಕೆ ಆಗಂಗಿಲ್ಲ ನನಗಂದ. ಯಪ್ಪ ಹಂಗೆ ಅನ್ಬೇಡ, ಪೂಜೆ ಮಾಡ್ಕೊಂತ ಸ್ನಾನ ಮಾಡು, ಆದ್ರಾಗಲಕ್ಕ ಅಂತ ತಿಳ್ಕೊಂಡು ಸ್ನಾನ ಮಾಡಿ ಪೂಜೆ ಮಾಡ್ಕೊಂತ ಮಾಡ್ಕೊಳ್ಳೋ ಮುಂದೆ ಯಪ್ಪ ಜೋಳದ ತೆನೆ ಐತೆ ಅಲ್ಲಿ ಅದಾವಲ್ಲ, ಅವನಿಗೆ ಜೋಳದ ತೆನೆ ತೊಗೊಂಡು ಒಳ ಕುಟ್ಟಿ ನುಚ್ಚು ಮಾಡು ಅಂತ ತಿಳ್ಕೊಂಡಂದ. ಇದೆಂತ ರಗಳೆಪ್ಪ ಅಂದವ. ಹಾಂ, ಏನೋ ಹೋಳಿಗೆ ತುಪ್ಪ ಮಾಡಿ ಉಣಿಸ್ತಾಳ ಅಂತ ತಿಳ್ಕೊಂಡು ನಾನು ಬಂದೀನಿ, ಇದೆಂತ ರಗಳಿ, ಏ ಹನಗಲವ ಅಂತ ತಿಳ್ಕೊಂಡಂದವ. ಹಾ ಸಾಧ್ಯನಿಲ್ಲ, ನಾನು ಅನ್ನಕ್ಕೆ ಹೋಗಂಗಿಲ್ಲ ಅಂದ. ಯಪ್ಪ ಹಂಗೆ ಅನ್ಬೇಡ, ಅಂದರ ಹನ್ ಅಂದ. ಅವಾಗ ಗಂಡ ಇದ್ನಲ್ಲ, ಯಪ್ಪ ಹಂಗೆ ಅನ್ನಕ್ಕೆ ಹೋಗ್ಬೇಡ, ಅಂದರ ಹನ್ ಹೋಗ್ಲೆತ್ತಾಗ ಅಂದವ. ಹಾಂ ನೋಡವ್ವ, ಅಲ್ಲಿ ಜೋಳದ ತೆನೆ ಅದಾವಲ್ಲ, ಜೋಳದ ತೆನೆ ತೊಗೊಂಡು ಒಳಗೆ ಕುಟ್ಟಿ ಬಿಸುಕಲ್ದ ಬೀಸಿ ಹಾಂ ನುಚ್ಚು ಮಾಡು ಅಂದ. ಹಾಂ ನುಚ್ಚು ಮಾಡಿಲ್ಲ, ನುಚ್ಚು ಕುದಿಯಾಕತ್ತಿತ್ತು, ಕುದಿದು ಗಟ್ಟಿ ಅವಾಗ ನುಚ್ಚು ಗಡಿಗೆ ಕುದಿಯಾಕತ್ತಿತ್ತು. ಅವಾಗ ಹೆಣ್ಮಗಳಂದ್ಲು, ಯಪ್ಪ ನೀ ಪ್ರಸಾದಕ್ಕೆ ಎಡಿ ಮಾಡು ಅಂತ ತಿಳ್ಕೊಳನ್. ಆಯ್ತು ಎಡಿ ಮಾಡು ಯಪ್ಪ, ಹಂಗೆ ಅನ್ನಕ್ಕೆ ಹೋಗ್ಬೇಡ, ಪ್ರಸಾದಕ್ಕೆ ಎಡಿ ಮಾಡು ಅಂತ ತಿಳ್ಕೊಂಡು ಅನ್ಬೇಡ, ನುಚ್ಚು ಗಡಿ ಕುದಿಯಕತ್ತಿತ್ತಲ್ಲ, ನುಚ್ಚುನ ಗಡಿಗೆ ನನ್ನ ತಲೆ ಮ್ಯಾಗಿಡು ಅಂತ ತಿಳ್ಕೊಳ ನಾನು. ಅವ ಅಂದ, ಇಷ್ಟೊತ್ತನ ಅಂದಿನ ಕರೆ, ಆದ್ರೆ ಇನ್ನು ಮ್ಯಾಲ ಸತ್ರ ಅನಗಲಂದವ. ಇಷ್ಟೊತ್ತನ ಅಂದಿನ ಕರೆ, ಇನ್ನು ಮೇಲೆ ಸತ್ರು ಅನಗಲವ, ನಾನು ಹೋಳಿಗೆ ತುಪ್ಪ ಮಾಡ್ತಾ ಅಂತ ತಿಳ್ಕೊಂಡು ನಾ ಬಂದಿನಿ, ಆ ನುಚ್ಚುನ ಗಡಿ ತಲೆ ಮ್ಯಾಗ ನಾ ಯಾಕೆ ಇಟ್ಕೊಳ್ಳಿ, ಸುಡೋದು ಒಲ್ಲೆ ಅಂದವ. ಎದ್ದೋಕಿನಿ, ಯಪ್ಪ ಹಂಗೆ ಅನ್ಬೇಡ, ಹಂಗೆ ಅನ್ನಕ್ಕೆ ಹೋಗ್ಬೇಡ, ನುಚ್ಚುನ ಗಡಿಗೆ ತಲೆ ಮ್ಯಾಗ ಇಡು ಹನ್ನಂಗಿಲ್ಲ ನಾನು ಒಲ್ಲೆ ಅಂತ ತಿಳ್ಕೊಂಡಂದ. ಹಂಗೆ ಅನ್ನಕ್ಕೆ ಬರಗಲ್ಲಪ್ಪ, ಹಂಗೆ ಅನ್ನಕ್ಕೆ ಹೋಗಿ ಬರಗಲ್ಲ ಯಪ್ಪ ಹಣ್ಣು ಅಂತ ತಿಳ್ಕೊಂಡಂದ್ಲಾಕಿ. ಏನಾರ ಯಾಕಾಗಲ್ಲಕ್ಕ ಗಟ್ಟಿ ಧೈರ್ಯ ಮಾಡಿ ಸತ್ರ ಸಾಯ್ಲಕ್ಕಂತಂದು ಅಂದ. ಯಾವಾಗ ನುಚ್ಚುನ ಗಡಿಗೆ ತಲೆ ಮ್ಯಾಗ ಇಡು ಅಂತ ತಿಳ್ಕೊಂಡಂದ. ಹೆಣ್ಮಗಳು ಸುಡಾದ ನುಚ್ಚುನ ಗಡಿಗೆ ತಲೆ ಮ್ಯಾಗ ಇಟ್ಲು ಹೇಳ್ತೇನೆ. ಇಟ್ಟು ಬಳಿಕ ಏನಂದ ಆ ಹೆಣ್ಮಗಳು ಅನ್ನಕತ್ತಿದ್ಲು, ಯಪ್ಪ ಒಣಕಿ ಮೂಲ್ಯಾಗೈತೆ ಅದನ್ನ ತೊಗೊಂಡು ಹೊಡಿ ಅಂದ. ಯಪ್ಪ ಅಂದ. ಈ ಸುಡ ಗಡಿಗೆ ತಲೆ ಮ್ಯಾಗಿಟ್ಟ ಒಣಕಿ ತೊಗೊಂಡು ಹೊಡಿ ಅಂತ ತಿಳ್ಕೊಂಡಂತಾರೆ. ಒಲ್ಲೆವ ಅನ್ನಗಲ್ಲ, ಸುಟ್ಟು ಸುಡಲಕ್ಕ ನಾ ಒಲ್ಲೆ ಅಂತ ತಿಳ್ಕೊಂಡು ಹನ್ನರ್ ಹನ್ಯಪ್ಪ ಅಂತ ತಿಳ್ಕೊಂಡ ಅಂದ. ಆ ಒಣಕಿ ತಗೊಂಡು ಹೊಡಿಯಪ್ಪ ಹೊಡಿಯವ ಅಂತ ತಿಳ್ಕೊಂಡು ಹೊಡೆದು ಬಿಟ್ರೆ ದೊಡ್ಡ ಸ್ವಂಟಿ ಸುಳೆ ಕತ್ತಿ ಐನಾರು ಹೊಡೋದ ಹೊಡೋದ ಹೊಡೋದ. ಹಾಂ, ಒಬ್ಬರು ನೋಡಿ ಒಬ್ಬರು ಮಾಡುವಂಥ ಭಕ್ತಿ ಅಲ್ಲ, ನಮ್ಮ ಮನಸ್ಸಿನೊಳಗೆ ಬರಬೇಕು, ನಮ್ಮ ಭಾವದೊಳಗೆ ಬರಬೇಕು. ಅದಕ್ಕೆ ಭಕ್ತಿ ಅಂತ ಕರ್ಕೊಂಡು ಬರ್ತಾರ.
ಮಹಾದೇವಮ್ಮ ತಾಯಿಯವರು ಬಂದವರಿಗೆ ಅಷ್ಟು ಚೆನ್ನಾಗಿ ಪ್ರೀತಿಯಿಂದ ಬಂಧು ಬಾಂಧವರಂತೆ ಆ ರೀತಿ ಒಳಗೆ ಆ ತಾಯಿ ಏನು ಮಾಡ್ಕೊಂಡು ಹೋಗ್ತಿದ್ಲು, ಬಂದವರಿಗೆ ಅತಿಥಿ ಸತ್ಕಾರ ಮಾಡ್ತಿದ್ಲು. ಶರಣರು ಬರುವೆಮಗೆ ಪ್ರಾಣ ಜೀವಾಳವಯ್ಯ ಎನ್ನುವ ಹಾಗೆ ಬಂದವರಿಗೆ ಅತಿಥಿ ಸತ್ಕಾರ ಮಾಡಿ ಉಣಬಡಿಸಿ ಕಳಿಸ್ತಿದ್ಲಂತ. ಆ ರೀತಿ ಒಳಗೆ ಮನೆತನದೊಳಗೆ ನಡ್ಕೊಂಡು ಹೋಗ್ತಿದ್ರು ಅಂತ ತಿಳ್ಕೊಂಡು ಹೇಳ್ತಾರೆ. ಅಂಥ ಒಂದು ಸಂಸಾರದೊಳಗೆ ಶರಣರು ಮತ್ತು ಮಹಾದೇವಮ್ಮ ತಾಯಿಯವರು, ಮಲಕಪ್ಪ ಮತ್ತು ಸಂಗಮಾಂಬಿಯವರು ಆ ಜೀವನವನ್ನು ನಡೆಸ್ಕೊಂಡು ಹೋಗ್ತಿದ್ರು. ಅವ್ರ ಮನೆಯೊಳಗಿರುವಂಥ ಸಮಯದೊಳಗೆ ಮತ್ತೇನಾಗ್ತದೆ ಅನ್ನುವುದನ್ನು ನಾಳೆ ದಿವಸ ನಾವು ನೀವೆಲ್ಲರೂ ಕೂಡಿಕೊಂಡು ನೋಡೋಣ. ಆ ಪೂರ್ವದಲ್ಲಿ ಏಳನೇ ತಾರೀಕು ಶರಣರ ಏಳನೇ ತಾರೀಕು ದಿವಸ ನಿಮಗೇನು ಹೇಳಿದ್ದೀನಿ ರೀ, ಹಾಂ, ರೊಟ್ಟಿ ಬುತ್ತಿ ಜಾತ್ರೆ, ಅವತ್ತೇ ಲೀಲಾವ್ ಕಾರ್ಯಕ್ರಮ, ಅವತ್ತೇ ಲೀಲಾವ್ ಕಾರ್ಯಕ್ರಮ ಏಳನೇ ತಾರೀಕು ದಿವಸ ಲೀಲಾವ್ ಕಾರ್ಯಕ್ರಮ ಇರ್ತದೆ. ಉಪ್ಪುಲ್ದಿನಿ ಅವ್ರು ಬರಲಿ ಬರದೇ ಇರಲಿ, ಯವ್ವ ನಿಮ್ಮ ಸಾಧ್ಯವಾದ ಮಟ್ಟಿಗೆ ಏನು ಮಾಡ್ರಿ, ನೀವು ಬುತ್ತಿ ತೊಗೊಂಡು ಬರ್ತಿರಲ್ಲ ಅದ್ರಾಗ ಒಂದು ನಾಲ್ಕು ನಾಲ್ಕು ಖರ್ಚಿಗೆ ಇಟ್ಕೊಂಡ್ ಬಂದ್ಬಿಡ್ರಿ. ಹ್ಞೂ, ಅವತ್ತ ಬೈಕಿ ಬುತ್ತಿ, ಹಾಂ, ಅವತ್ತು ನಿಮಗೆ ಎಷ್ಟು ಸಾಧ್ಯ ಆಕೈತಿ ಯಾವ್ಯಾವ ಹುಣ್ಯಾಗ ಏನು ಮಾಡ್ಕೊಂತ ನಿಮ್ಮ ಮನೆ ಮನ್ಯಾಗ ಅಷ್ಟೇ ಒಂದು ಅಷ್ಟು ಮಾಡ್ಕೊಂಡು ಮಾಡ್ಕೊಂಡು ಬಂದ್ಬಿಡ್ರಿ. ಆ ಬುತ್ತಿ ಮಾಡ್ಕೊಂಡು ಬರ್ತಿರಲ್ಲ ಅವತ್ತು ಬೈಕಿ ಬುತ್ತಿ ಕಾರ್ಯಕ್ರಮ, ಅವತ್ತು ಲೀಲಾವ್ ಕಾರ್ಯಕ್ರಮ. ಸಮಯದ ಅಭಾವ ಇರುವುದರಿಂದ ತಾವೆಲ್ಲರೂ ಕೂಡ ಆ ಅನುಕೂಲವನ್ನು ಮಾಡಿಕೊಟ್ಟು ಇದನ್ನು ಮಾಡಿಕೊಡ್ಬೇಕಂತ ತಿಳ್ಕೊಂಡು ಕೇಳಿಕೊಳ್ಳುತ್ತಾ, ತಾಯಂದಿರು ಬಹಳಷ್ಟು ಜನ ಬಂದೇ ಇಲ್ಲ. ಯಾಕೆ ಇವು ಎಲ್ಲರೂ ಬ್ಯೂಸಿ ಅದಾರನ? ಅಯ್ಯೋ, ಏನು ಯಾರ ನಿಮ್ಮ ಮನೆಗೆ ಲಕ್ಷ್ಮಿ ಬಂದಳನ? ಅಲ್ಲ, ಲಕ್ಷ್ಮಿ ಬಂದಕ್ಕೆ ನಾವು ಹೋಗಿದ್ದು ಕೇಳಕ್ಕೆ ಬಂದು ಪುರಾಣಕ್ಕೆ ಹೋದಾಗ ಕೆಲವೊಂದು ಊರಾಗ ಲಕ್ಷ್ಮಿ ಬರ್ತಾಳ್ರಿ. ಲಕ್ಷ್ಮಿ ಹೆಂಗೆ ಬರ್ತಾಳ ಅಂತ ತಿಳ್ಕೊಂಡಂದ್ರೆ ಅವ ಅಂದಂತ, ಯಾರು? ವಿಷ್ಣು ಪರಮಾತ್ಮ. ಪ್ರವಚನ ಮಾಡ್ತೀನಿ, ಇಡೀ ಊರು ಮಂದಿ ನನ್ನ ಹತ್ರ ಬರ್ತಾರೆ, ನಿನ್ನ ಯಾರು ಕೇಳಂಗಿಲ್ಲ ಅಂದಂತವ. ನೀನು ಯಾರು ಕೇಳಂಗಿಲ್ಲ ನೋಡ್ಬೇಕಾರ ಅಂತ ತಿಳ್ಕೊಂಡವ ವಿಷ್ಣು ಪರಮಾತ್ಮ ಲಕ್ಷ್ಮಿಗೆ ಇಬ್ರಿಗೆ ಜಗಳ ಆತು. ಏನಂತ, ನಾ ಪ್ರವಚನ ಮಾಡಿದ್ರೆ ಇಡೀ ಊರು ಮಂದಿ ಬಂದು ನಾನು ಪ್ರವಚನ ಕೇಳ್ತಾರೆ, ನಿನ್ನ ಹತ್ರ ಯಾರೂ ಬರೋಗಿಲ್ಲ ಅಂತ. ಹಂಗೆ ಅನ್ನೋದ್ರಾಗ ಪ್ರವಚನ ಮಾಡಿದ ಮನ್ಯಾಗ ಒಬ್ಬರು ಉಳಿಲ್ರಿ, ಬರೇ ಮುದುಕರು ಮುದುಕಿಯರು ಇಷ್ಟ ಉಳಿದ್ರು, ಕಾಲಿಲ್ದರು ಕೈ ಇಲ್ದರು ಇದ್ದಲ್ಲ ಮನ್ಯಾಗ ಅಷ್ಟೇ ಉಳ್ಕೊಂಡ್ರಂತ. ಪ್ರವಚನಕ್ಕೆ ಅಲ್ಲಿ ಹೋಗೋಕ್ಕಾಗಲ್ಲ, ಇಲ್ಲೇ ಕೇಳ್ತೈತೆ ಅಂತ ತಿಳ್ಕೊಂಡು ಕಟ್ಟಿ ಮೇಲೆ ಕುಂದಿರ್ತಿದ್ವು ಅಂತ. ಇಡೀ ಊರು ಮಂದಿ ಬಂದು ಬಂದು ಪ್ರವಚನ ಕೇಳಿದ ಬಳಿಕ ಲಕ್ಷ್ಮಿ ಅಂದ್ಲಂತ. ಲಕ್ಷ್ಮಿಗೆ ಹೇಳಿದಂತ ಪರಮಾತ್ಮ, ಏನ ವಿಷ್ಣು ನೋಡು, ನಾನು ಪ್ರವಚನ ಕೇಳಕ್ಕೆ ಇಡೀ ಊರು ಮಂದಿ ಬಂದು, ನೀನು ಪ್ರವಚನಕ್ಕೆ ಮಂದಿ ಬರ್ಲಾರ್ದಂಗೆ ಮಾಡ್ಲ ಅಂದಂತ ಆಕೆ. ಏ ಅದ್ಹೆಂಗೆ ಮಾಡ್ತಿದ್ ಮಾಡಿ ನೋಡೋಣ ಆಗಾರ ಅಂದಂತ. ನೋಡ್ಬೇಕಾರಂತ. ಮಾರನೇ ದಿವಸ ಎಲ್ಲರೂ ಪ್ರವಚನಕ್ಕೆ ಬಂದಿದ್ರಂತ್ರಿ. ಊರಾಗ ಹಾಕಿ ಭಿಕ್ಷುಕ ರೂಪದಾಗ ಬಂದು, ಯವ್ವ ನಿಮ್ಮ ಮನ್ಯಾಗ ನನಗೊಂದು ಸ್ವಲ್ಪ ನೀರು ಕುಡಿಯಂಗಾಗೈತೆ, ನೀರು ಕೊಡ್ರಿ ಅಂದಂತ. ಬಂದಾಗ ಅವು ಮುದುಕಿಯರು ಇದ್ವಲ್ಲ, ಅವು ಏನು ಮಾಡಿದ್ವು, ಒಂದು ಗ್ಲಾಸ್ನ್ಯಾಗ ನೀರು ಕೊಟ್ರು ಅಂತ. ನೀರು ಕುಡಿದು ಒಳಗೆ ಕುಡಿದ್ರಾಗ ಗ್ಲಾಸ್ ಏನಾಗಿತ್ತು ಅಂದ್ರೆ ಬಂಗಾರ ಗ್ಲಾಸ್ ಆಗಿತ್ತು. ಅವ ಅದು ಬಂಗಾರ ಗ್ಲಾಸ್ ಆಗಿತ್ತು. ಅದು ಏನಾಗ್ಬಿಡ್ತು, ನೀರು ಕುಡಿದು ಬಂಗಾರ ಗ್ಲಾಸ್ ಆತಲ್ಲ, ಅಕ್ಕಪಕ್ಕದವ್ರ ಮನೆಗೆ ಗೊತ್ತಾತದ, ಏ ಯವ್ವ ಯಾರೋ ಮುದುಕಿ ಬರ್ತಾಳಂತ ನೀರು ಕೊಡ್ರಿ ಅಂತ ತಿಳ್ಕೊಂಡಂತಾರಂತ. ನೀರು ಕೊಟ್ಟ ಬಳಿಕ ನೀರು ಕುಡಿತಾಳ, ಒಳ್ಳೆ ಕುಡೋದ್ರಾಗ ಬಂಗಾರ ಗ್ಲಾಸ್ ಆಕೈತಿ ಅಂತ ತಿಳ್ಕೊಂಡು ಮಂದಿ ಏನಾತ ಅಂತ ತಿಳ್ಕೊಂಡಂದ್ರೆ ದಿನಕ್ಕೆ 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 ಕಡಿಮೆ ಹಾಕೊಂತ ಕಡಿಮೆ ಹಾಕೊಂತ ಬಂತು. ಅವಾಗ ಅಂದ್ರು ಯಾಕೆ ಮಂದಿ ಬರೋಲ್ದಿದು, ಯಾಕೆ ಮಂದಿ ಬರೋಲ್ದಿದು ಅಂತ ತಿಳ್ಕೊಂಡು ಅನ್ನಕತ್ತಿದ್ರು. ಎಲ್ಲರೂ ಏನು ಅನ್ನಕತ್ತಿರು ಊರಾಗ ಮಂದಿ, ಏ ಒಬ್ಬಾಕೆ ಭಿಕ್ಷುಕಿ ಬರ್ತಾಳಂತ, ಆಕೆ ಬಂದು ನೀರು ಕುಡಿತಾಳ, ಒಳ್ಳೆ ಕುಡಿದ್ರಾಗ ಬಂಗಾರ ಗ್ಲಾಸ್ ಆಕೈತಿ.
ಮತ್ತೇನಾರು ಬಂಗಾರ ಗ್ಲಾಸ್ ಹಾಕತ್ತಿ ನೀವು? ಮಂದಿ ಅಲ್ಲೇ ಅದಾರಲ್ಲ, ಅವ್ರು ಟಿ ವಿ ಗದ್ದಲ್ದಾಗ ಬಿದ್ದಾರೆ ಬಿಡ್ರಿ ಅಜ್ಜಾರ್ ಅಂದ್ರೆ. ಹಾಂ, ಅವಾಗ ಲಕ್ಷ್ಮಿ ಅಂದ್ಲಂತ, ನೋಡು ನಿನ್ನ ಪ್ರವಚನಕ್ಕೆ ಭಾಳ ಮಂದಿ ಬರ್ತಾರೆ ಬರ್ತಾರೆ ಅಂತ ತಿಳ್ಕೊಂಡಿದ್ದೆ ನಾನು, ನೋಡಿ ಹೆಂಗೆ ಮಾಡೀನಿ, ಯಾರು ಬರ್ಲಾರ್ದಂಗೆ ಮಾಡೀನಿ, ಇಲ್ಲ ಯಾರು ಒಳ್ಳೆ ಬರಲೇ ಇಲ್ಲ ಅಂತಾರೆ ಒಟ್ಟ ಪ್ರವಚನಕ್ಕೆ ಯಾರು ಬರಲಿಲ್ಲ ಅಂತವ ಪರಮಾತ್ಮನಂತ ಹೆಂಗಾರ ಮಾಡಿದೆ ನೋಡಿ, ನಾವು ಮನೆಗೆ ನೀರು ಕೊಡೋಕೆ ಹೊಕ್ಕಿನಲ್ಲ, ಬಂಗಾರ ಗ್ಲಾಸ್ ಮಾಡಿ ಬಂದೀನಿ, ಅದಕ್ಕೆ ನಿಮ್ಮ ಪ್ರವಚನಕ್ಕೆ ಬಂದಿಲ್ಲ ಅಂತ. ಆದ್ರೆ ಪರಮಾತ್ಮನಂತ ನೀನು ಬಂಗಾರ ಗ್ಲಾಸ್ ಮಾಡಿ ನಿನ್ನ ಲಕ್ಷ್ಮಿಯನ್ನ ಅಲ್ಲೇ ಇರ್ಬೋದು ಇಲ್ಲ ಅಂತ ತಿಳ್ಕೊಂಡಲ್ಲ, ಆದ್ರೆ ನನ್ನ ಪ್ರವಚನ ಎಲ್ಲಿ ನಡೀತದ ಅಂತ ತಿಳ್ಕೊಂಡಂದ ಬಳಿಕ ಸದಾವಕಾಲ ಅನ್ನಪೂರ್ಣೇಶ್ವರೇ ಎಲ್ಲಿ ಧರ್ಮ ಕಾರ್ಯ ನಡೀತದ ಅಲ್ಲಿ ಸದಾವಕಾಲ ಇರ್ತೀನಿ ಅಂತ ತಿಳ್ಕೊಂಡು ಅನ್ನಪೂರ್ಣೇಶ್ವರಿ ಅದಾಳ, ನೀ ಬರಂದ್ರಷ್ಟ ಬರ್ಲಿಕ್ಕಷ್ಟ ಅಂದಂತ ತಿಳ್ಕೊಂಡಂತ.